Hello besties, welcome back to Filmy Story Line. ಇವತ್ತು ನಾನು ರೀಸೆಂಟಾಗಿ ತೆಲುಗುನಲ್ಲಿ ರಿಲೀಸ್ ಆಗಿರೋವಂಥ ಡೆವಿಲ್ ಅನ್ನೋ ಸಸ್ಪೆನ್ಸ್ ಆ್ಯಂಡ್ ಥ್ರಿಲ್ಲರ್ ಮೂವಿನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಮೂವಿ ಅಂತೂ ಸಖತ್ತಾಗಿದೆ. ಹಾಗೆ ವಿಡಿಯೋ ಕೊನೆವರೆಗೂ ವಾಚ್ ಮಾಡಿ ಮೂವಿ ಹೇಗೆ ಬಂದಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಹೊಸದಾಗಿ ಯಾರಾದರೂ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Main story start ಆಗೋದು 1940ರಲ್ಲಿ. ಆಗ ನಮ್ಮ ದೇಶದಲ್ಲಿ ಬ್ರಿಟಿಷರಿದ್ದಂಥ ಕಾಲದಲ್ಲಿ ಅವರೆಲ್ರಿಗೂ ಸುಭಾಷ್ ಚಂದ್ರ ಬೋಸ್ ಒಬ್ಬರು ಸಿಂಹ ಸ್ವಪ್ನವಾಗಿದ್ದರು. ಸುಭಾಷ್ ಚಂದ್ರ ಬೋಸ್ಗೆ ತುಂಬ ಜನ ಫಾಲೋವರ್ಸ್ ಇದ್ದರೂ ಕೂಡ ಅವ್ರು ನಂಬಿದ್ದು ತ್ರಿವರ್ಣ ಅನ್ನೋ ವ್ಯಕ್ತಿನ ಮಾತ್ರ. ತ್ರಿವರ್ಣ ಸುಭಾಷ್ ಚಂದ್ರ ಬೋಸ್ ಅವರ ಬಲಗೈಯಾಗಿದ್ರು. ಹಾಗೆ ಸುಭಾಷ್ ಚಂದ್ರ ಬೋಸ್ನ ಎಲ್ಲರೂ ಕೂಡ ಚೀಫ್ ಅಂತ ಕರಿತಾ ಇದ್ರು. ಚೀಫ್ ಭಾರತಕ್ಕೆ ಬಂದು 4 ವರ್ಷ ಆಗಿರುತ್ತೆ. ಈಗ ಭಾರತಕ್ಕೆ ಬರ್ತಿರ್ತಾರೆ. ಆದ್ರೆ ಅವರು ಎಲ್ಲಿ ಯಾವಾಗ ಬರ್ತಿರ್ತಾರೆ ಅನ್ನೋದನ್ನ ಟೆಲಿಗ್ರಾಫಿಕ್ ಮೂಲಕ ಭಾರತಕ್ಕೆ ಕಳಿಸಿರ್ತಾರೆ. ಚೀಫ್ ನಡೆಸ್ತಾ ಇರುವಂತ ದಳದ ಹೆಸರು INA. ಇಂಡಿಯಾದಲ್ಲಿರುವಂತ ತುಂಬಾ ಜನರು INA ಏಜೆಂಟ್ಗಳಾಗಿ ವರ್ಕ್ ಮಾಡ್ತಾ ಇರ್ತಾರೆ. ಹಾಗೇನೆ ನಮ್ಗಿವಾಗ ಕ್ಲಿನಿಕ್ ಅನ್ನೋ ವ್ಯಕ್ತಿನ ತೋರಿಸ್ತಾರೆ. ಅವರು ಭಾರತದಲ್ಲಿರುವಂತ ಬ್ರಿಟಿಷ್ ಸೀಕ್ರೆಟ್ ಏಜೆಂಟ್ನ ಹೆಡ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ. ಭಾರತದಲ್ಲಿರುವಂತ ಸ್ವತಂತ್ರ ಹೋರಾಟಗಾರರನ್ನ ಸಾಯಿಸೋದೇ ಇವ್ರ ಕೆಲಸ ಆಗಿರುತ್ತೆ. ಹಾಗೇನೆ ಚೀಫ್ನ ಹಿಡಿಯೋದು ಇವರ ಜೀವಿತಾವಧಿಯ ಆಸೆ ಆಗಿರುತ್ತೆ. ಇವ್ರ ಕೆಳಗಡೆ ಇಬ್ರು ಆಫೀಸರ್ಸ್ ಕೆಲಸ ಮಾಡ್ತಾ ಇರ್ತಾರೆ. ಅದರಲ್ಲಿ ಒಬ್ಬರ ಹೆಸರು ಕ್ಲೆಮೆಂಟ್, ಹಾಗೆ ಇನ್ನೊಬ್ಬರ ಹೆಸರು ಬೆಲ್. ಭಾರತದಲ್ಲಿ ವರ್ಕ್ ಮಾಡ್ತಾ ಇರೋಂಥ ಪ್ರತಿಯೊಬ್ಬ INA ಏಜೆಂಟ್ಗೂ ಕೂಡ ಚೀಫ್ ಭಾರತಕ್ಕೆ ಬರ್ತಾ ಇರೋಂಥ ವಿಷಯ ಗೊತ್ತಿರತ್ತೆ. ಈ INAನಲ್ಲಿ ಕ್ಲಿನಿಕ್ ಕಳಿಸಿರೋ ಅಂತ ಒಬ್ಬ ಬ್ರಿಟಿಷ್ ಏಜೆಂಟ್ ಇರ್ತಾರೆ. ಅವ್ರ ಹೆಸರು ಏಜೆಂಟ್ ರೋಸನ್. ಈ ರೋಸನ್ ಚೀಫ್ ಇಂಡಿಯಾಗೆ ಬರ್ತಾ ಇರೋಂಥ ವಿಷಯನ ತಿಳ್ಕೊಂಡು ಈ ವಿಷಯನ ಕ್ಲಿನಿಕ್ಗೆ ತಿಳಿಸಿರ್ತಾರೆ. ಹಾಗೆ ಕ್ಲಿನಿಕ್ ಕೂಡ ಚೀಫ್ ಇಂಡಿಯಾಗೆ ಬರ್ತಾ ಇದ್ದಂಗೆ ಅವರನ್ನ ಇಟ್ಕೊಳ್ಬೇಕು ಅಂತ ಅನ್ಕೊಂಡು ಅವ್ರು ಯಾವ ಪ್ಲೇಸಿಗೆ ಬರ್ಬೋದು ಅಂತ ಯೋಚಿಸೋದಕ್ಕೆ ಶುರು ಮಾಡ್ತಾರೆ. ಹಾಗೆ ಸೀನ್ ಕಟ್ ಮಾಡಿದ್ರೆ ಭಾರತದಲ್ಲಿರುವಂತ ಒಂದು ರಸಪಾಡು ಅನ್ನೋ ಊರಿನಲ್ಲಿ ಒಬ್ರು ಜಮೀನ್ದಾರ್ ಇರ್ತಾರೆ. ಹಾಗೇನೆ ಅವರ ಹೆಂಡತಿ ಮಗಳು ಕೂಡ ಇರ್ತಾರೆ. ಮಗಳ ಹೆಸರು ವಿಜಯ ಅಂತ. ಹಾಗೇನೆ ಜಮೀನ್ದಾರರಿಗೆ ನಿಶ್ಚಿತ ಅಂತ ಜಮೀನ್ದಾರ ತಂಗಿ ಮಗಳು ಕೂಡ ಇರ್ತಾರೆ. ಚಿಕ್ಕ ವಯಸ್ಸಿನಲ್ಲೇ ನಿಶ್ಚಿತನ ತಂದೆ ತಾಯಿ ಸತ್ತೋಗಿರೋದ್ರಿಂದ ಜಮೀನ್ದಾರರು ಹಾಗೆ ಅವ್ರ ಹೆಂಡತಿ ಇಬ್ರು ಕೂಡ ನಿಶ್ಚಿತನ ಅವ್ರ ಮಗಳು ತರನೇ ಸಾಕೊಂಡಿರ್ತಾರೆ. ಜಮೀನ್ದಾರರು ಮನೇಲಿ ಕೆಲಸ ಮಾಡ್ಲಿಕ್ಕೆ ಅಂತಾನೆ ತುಂಬಾ ಜನ ಇರ್ತಾರೆ. ಆದ್ರೆ ಅದರಲ್ಲಿ ನಾವು ನೆನ್ಪಿಟ್ಕೊಳ್ಬೇಕಾಗಿರೋದು 3 ಜನನ ಮಾತ್ರ. ಅವ್ರಗಳ ಹೆಸರು ರಮಣ, ಭೂಮಾ, ರಾಣಿ. ಜಮೀನ್ದಾರರು ಮನೇಲಿ ಕೆಲಸ ಮಾಡುವಂತ ರಮಣನ್ ಮಗನೇ ಭೂಮಾ ಆಗಿರ್ತಾರೆ. ಜಮೀನ್ದಾರರು ಮಗಳು ವಿಜಯ ಹಾಗೆ ಭೂಮಾ ಇಬ್ರು ಕೂಡ ಯಾರಿಗೂ ಗೊತ್ತಾಗದೇ ಇರೋ ರೀತಿ ಒಬ್ರನ್ನೊಬ್ರು ತುಂಬಾನೇ ಪ್ರೀತಿಸ್ತಾ ಇರ್ತಾರೆ. ಒಂದ್ ದಿವಸ ರಾತ್ರಿ ಜಮೀನ್ದಾರರು ಮನೇಲಿ ಇಲ್ಲದೆ ಇರೋವಾಗ ಭೂಮಾ ವಿಜಯನ್ ರೂಮ್ಗೆ ಹೋಗ್ತಾರೆ. ಅಲ್ಲೇ ಸ್ವಲ್ಪ ದೂರದಲ್ಲಿ ಇರೋ ಅಂತ ಪಟ್ಟಾರ್ ಅನ್ನೋ ವ್ಯಕ್ತಿ ಇದನ್ನೆಲ್ಲ ಗಮನಿಸ್ತಾ ಇರ್ತಾನೆ. ಪಟ್ಟಾರ್ ಜಮೀನ್ದಾರರಿಗೆ ಬಿಸ್ನೆಸ್ ಪಾರ್ಟ್ನರ್ ಆಗಿರ್ತಾರೆ. ಸೊ ಪಟ್ಟಾರ್ನ ವೈಫ್ ಕೂಡ ತುಂಬಾನೇ ಚೆನ್ನಾಗಿರ್ತಾಳೆ. ಹಾಗೇನೆ ಅವಳೊಬ್ಳು ಡ್ಯಾನ್ಸರ್ ಕೂಡ ಆಗಿರ್ತಾಳೆ. ಅವಳ ಹೆಸರು ರೋಸಿ. ಹಾಗೇನೆ ಭೂಮಾ ವಿಜಯನ್ ರೂಮ್ಗೆ ಹೋದಂತ ಸ್ವಲ್ಪ ಹೊತ್ತಿಗೆನೆ ಜಮೀನ್ದಾರರು ತುಂಬಾ ಕೋಪ ಮಾಡ್ಕೊಂಡು ಮನೆಗೆ ಬರ್ತಾರೆ. ಈಗ ಸ್ಟೋರಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಇಂದ ಸ್ಟಾರ್ಟ್ ಆಗತ್ತೆ. ಜಮೀನ್ದಾರರು ಮನೆಯಲ್ಲಿ ಯಾರೋ ವಿಜಯನ ಕತ್ತಿಯಿಂದ ಚುಚ್ಚಿ ಸಾಯಿಸಿರ್ತಾರೆ. ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತ ರಾಣಿ ಹಾಗೆ ಭೂಮಾ ಇಬ್ರು ಕೂಡ ರಾತ್ರಿಯಿಂದ ಕಾಣಿಸ್ತಾ ಇರೋದಿಲ್ಲ. ಹಾಗೆ ಪೊಲೀಸ್ ಸ್ಟೇಷನ್ ಇಂದ ಬಂದಂತ SI ಈ ಕೇಸ್ ಮೇಲೆ ಎನ್ಕ್ವೈರಿ ಮಾಡ್ತಾರೆ. ಹಾಗೇನೆ ಜಮೀನ್ದಾರರು ಅವರ ಮಗಳ ಪ್ರೀತಿ ವಿಷಯ ಗೊತ್ತಾಗಿದ್ರಿಂದ ಅವಳನ್ನ ಸಾಯಿಸಿದ್ದಾರೆ ಅಂತ, ಹಾಗೆ ಇದನ್ನ ಕಣ್ಣಾರೆ ನೋಡಿದಂಥ ಭೂಮ ಎದುರುಕೊಂಡು ಮನೆ ಬಿಟ್ಟು ಹೋಗಿದ್ದಾನೆ ಅಂತ ಜಮೀನ್ದಾರನ್ನ ಅರೆಸ್ಟ್ ಮಾಡ್ತಾರೆ. ಹಾಗೆ ಜಮೀನ್ದಾರರು ಅರೆಸ್ಟ್ ಆಗಿದ್ದನ್ನ ನೋಡಿದಂಥ ಅವರ ಬಿಸ್ನೆಸ್ ಪಾರ್ಟ್ನರ್ ಪಟಾರ್ಗಂತೂ ತುಂಬಾನೇ ಖುಷಿ ಆಗುತ್ತೆ. ಅವರಿಗೆ ಯಾಕೆ ಆ ರೀತಿ ಖುಷಿ ಆಗುತ್ತೆ ಅಂತ ಮುಂದೆ ತಿಳ್ಕೊಳ್ಳೋಣ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಸಮುದ್ರದಲ್ಲಿ ಇಂಡಿಯಾಗೆ ಸಂಬಂಧಪಟ್ಟಂತ ಬ್ರಿಟಿಷ್ ನೌಕೆ ಮೇಲೆ ಪೈರೇಟ್ಸ್ ಎಲ್ಲ ಅಟ್ಯಾಕ್ ಮಾಡಿ ಎಲ್ಲರೂ ಕೂಡ ಸಾಯಿಸ್ತಿರ್ತಾರೆ. ಆದ್ರೆ ಒಬ್ಬ ಮಾತ್ರ ಪೈರೇಟ್ಸ್ ಎಲ್ಲರನ್ನು ಕೂಡ ಸಾಯಿಸ್ತಾನೆ. ಆ ಪೈರೇಟ್ಸ್ ಎಲ್ಲರನ್ನು ಸಾಯಿಸಿದಂಥ ಅವನ ಹೆಸರೇ ಡೆವಿಲ್. ಅವನೇ ಈ ಚಿತ್ರದ ಮೇನ್ ಕ್ಯಾರೆಕ್ಟರ್. ಅವನು ಬ್ರಿಟಿಷರ ಸೀಕ್ರೆಟ್ ಏಜೆಂಟ್ ಆಗಿ ಬ್ರಿಟಿಷರು ಏನೇ ಸೀಕ್ರೆಟ್ ಆಗಿ ಮಾಡಬೇಕು ಅನ್ಕೊಂಡ್ರು ಕೂಡ ಅದನ್ನ ಅವನ ಕೈಲೇ ಮಾಡಿಸ್ತಾ ಇರ್ತಾರೆ. ಹಾಗೇನೆ ಈಗ ಕ್ಲಿನಿತ್ ಡೆವಿಲ್ ಹೇಳ್ತಾರೆ, ಈಗ ನೀನ್ ಮಾಡ್ತಾ ಇರೋಂಥ ಆಪರೇಷನ್ ಅನ್ನ ಅರ್ಧಕ್ಕೆ ನಿಲ್ಲಿಸಿ ಆದಷ್ಟು ಬೇಗ ಭಾರತಕ್ಕೆ ಬಾ ಅಂತ. ಯಾಕೆ ಅಂತಂದ್ರೆ ಡೆವಿಲ್ಲೇ ಮಾಡ್ಬೇಕಾಗಿರುವಂತ ಡೆವಿಲ್ಗೋಸ್ಕರ ಭಾರತದಲ್ಲಿ ಒಂದ್ ಕೆಲಸ ಇರತ್ತೆ. ಸೊ ಭಾರತಕ್ಕೆ ಬಂದಂತ ಡೆವಿಲ್ ಏನಕ್ಕೆ ಅರ್ಧಕ್ಕೆ ಕೆಲಸ ನಿಲ್ಲಿಸಿ ಬರೋದಕ್ಕೆ ಹೇಳಿದ್ರಿ ಅಂತ ಕೇಳೋವಾಗ ಈಗ ಆಲ್ರೆಡಿ ವಿಜಯ ಮರ್ಡರ್ ಆಗಿರೋಂತ ಕೇಸ್ನ ಸಾಲ್ವ್ ಮಾಡ್ಲಿಕ್ಕೆ ಡೆವಿಲ್ಗೆ ಹೇಳ್ತಾರೆ. ಸೊ ಈ ವಿಷಯ ತಿಳಿದುಕೊಂಡಂತವ್ರು ನಾನ್ ಮಾಡ್ತಾ ಇರೋಂಥ ಆಪರೇಷನ್ಗೂ ಹಾಗೆ ಈ ಮರ್ಡರ್ ಕೇಸ್ಗೂ ಏನ್ ಸಂಬಂಧ ಅಂತ ಕೇಳೋವಾಗ ಕ್ಲಿನಿತ್ ಅವ್ರಿಗೆ ಒಂದು ಫೋಟೋ ತೋರಿಸಿ ಏತಕ್ಕೆ ಆ ಮರ್ಡರ್ ಕೇಸ್ನ ಸಾಲ್ವ್ ಮಾಡಬೇಕು ಅನ್ನೋದನ್ನ ಹೇಳ್ತಾರೆ. ನಿಜ ಹೇಳಬೇಕು ಅಂದ್ರೆ ಆ ಫೋಟೋದಲ್ಲಿ ಇರೋದು ಯಾರು, ಏಜೆಂಟ್ ಏತಕ್ಕೆ ಈ ಮರ್ಡರ್ ಕೇಸ್ನ ಸಾಲ್ವ್ ಮಾಡಬೇಕು ಅನ್ನೋದನ್ನ ನಾವು ಮುಂದೆ ತಿಳ್ಕೊಳ್ಳೋಣ. ಹಾಗೆ ನೆಕ್ಸ್ಟ್ ಸೀನಲ್ಲಿ ರಸಪಾಡುಗೆ ಬಂದಂತ ಡೆವಿಲ್ ಲೋಕಲ್ SI ಸಹಾಯದಿಂದ ಕೇಸ್ ಬಗ್ಗೆ ಕಂಪ್ಲೀಟ್ ಆಗಿ ತಿಳ್ಕೊಳ್ತಾರೆ. ಹಾಗೆ ಕೇಸ್ ಬಗ್ಗೆ ಎನ್ಕ್ವೈರಿ ಮಾಡ್ಲಿಕ್ಕೆ ಅಂತ ಜಮೀನ್ದಾರರು ಮನೆಗೆ ಬಂದಾಗ ಫಸ್ಟ್ ಟೈಮ್ ನಿಷಿದಾನ ನೋಡಿದಂಥವ್ರು ಅವ್ರಿಗೆ ಲವ್ ಅಟ್ ಫಸ್ಟ್ ಸೈಟ್ ಆಗತ್ತೆ. ಹಾಗೇನೆ ನಿಷಿದಾನ ಎನ್ಕ್ವೈರಿ ಮಾಡಬೇಕು ಅಂತ ಹೇಳಿ ಕರೆಸ್ದಂಥವ್ರು ಅವಳ ಜೊತೆ ಫ್ಲರ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಹಾಗೆ ನಿಮ್ಗೆ ಎಂಥ ಹುಡುಗ ಬೇಕು ಅಂತ ನಿಷಿದಾನ ಕೇಳೋವಾಗ ಇಲ್ಲೇ ಹುಟ್ಟು ಇಲ್ಲೇ ಅನ್ನ ತಿಂದು ಎಲ್ಲ ಮಾಡಿ ಬ್ರಿಟಿಷರಿಗೆ ಕೆಲಸ ಮಾಡೋ ಅಂತ ಹುಡುಗ ಮಾತ್ರ ಬೇಡ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ವಿಜಯ ಸತ್ತಿರೋ ಅಂತ ಪ್ಲೇಸ್ನೆಲ್ಲ ಚೆಕ್ ಮಾಡ್ತಾರೆ. ಹಾಗೆ ವಿಜಯ ಸತ್ತಿರೋ ಅಂತ ಕತ್ತಿನೂ ಕೂಡ ನೋಡೋವಾಗ ಗೊತ್ತಾಗುತ್ತೆ ಸಾಯಿಸಿರೋ ಅಂತ ವ್ಯಕ್ತಿ ಬಲ್ಗೈಯಿಂದ ಸಾಯಿಸಿಲ್ಲ, ಎಡಗೈಯಿಂದ ಸಾಯಿಸಿರೋದು ಅಂತ. ಸೊ ಜಮೀನ್ದಾರು ಈ ಕೊಲೆನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಒಂದು ಕನ್ಕ್ಲೂಷನ್ಗೆ ಬರ್ತಾರೆ. ಹಾಗೇನೆ ಜಮೀನ್ದಾರರು ಬಿಸ್ನೆಸ್ ಪಾರ್ಟ್ನರ್ ಆಗಿರುವಂಥ ಪಟ್ವಾರಿನ ಹೋಗಿ ವಿಚಾರಣೆ ಮಾಡೋವಾಗ ಅವ್ರು ಹೇಳ್ತಾರೆ, ಈ ಕೊಲೆಗೂ ನನಗೂ ಯಾವುದೇ ಸಂಬಂಧ ಇಲ್ಲ, ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ ಅಂತ. ಅವತ್ತಿನ ದಿವಸ ರಾತ್ರಿನೇ ನಿಷಾದ ಇದ್ದಂಥ ರೂಮು ಲೈಟ್ ಆಫ್ ಆನ್ ಆಗೋಕ್ಕೆ ಶುರು ಆಗುತ್ತೆ. ಇದರಿಂದ ನಿಷಾದ ಹೊರಗಡೆ ಇರುವಂಥ ವ್ಯಕ್ತಿಗೆ ಸಿಗ್ನಲ್ ಕೊಡ್ತಾ ಇದ್ದಾಳೆ ಅನ್ನೋದು ಡೆವಿಲ್ಗೂ ಕೂಡ ಆಚೆ ಕಡೆ ನಿಂತು ಅಬ್ಸರ್ವ್ ಮಾಡುವಾಗ ಗೊತ್ತಾಗುತ್ತೆ. ಹಾಗೇನೆ ಡೆವಿಲ್ ಯಾವ ವ್ಯಕ್ತಿಗೆ ಸಿಗ್ನಲ್ ಕೊಡ್ತಾ ಇರ್ಬೋದು ಅಂತ ಅಲ್ಲಿಗೆ ಬರೋಷ್ಟ್ರೊಳಗಾಗ್ಲೇ ಅಲ್ಲಿಗೆ ಬಂದಿರುವಂಥ ವ್ಯಕ್ತಿನೂ ಕೂಡ ಡೆವಿಲನ್ನು ಅಬ್ಸರ್ವ್ ಮಾಡಿ ತಪ್ಪಿಸ್ಕೊಂಡು ಓಡೋಗ್ತಾನೆ. ಡೆವಿಲ್ ಕೂಡ ಅವನನ್ನ ಎಷ್ಟೇ ಚೇಸ್ ಮಾಡಿದ್ರು ಕೂಡ ಫೈನಲಿ ಡೆವಿಲ್ ಕೈಗೆ ಆ ವ್ಯಕ್ತಿ ಸಿಗೋದೇ ಇಲ್ಲ. ಸೀನ್ ಕಟ್ ಮಾಡಿದ್ರೆ ಭಾರತದಲ್ಲಿರುವಂತ ಕಾಂಗ್ರೆಸ್ ಪಾರ್ಟಿಯ ಲೀಡರ್ ಹೆಸರು ಮೇಘನಾ. ಆಕ್ಚುಲ್ ಆಗಿ ಅವ್ರ ಹೆಸರು ತ್ರಿವರ್ಣ ಅಂತ. ಆದ್ರೆ ತ್ರಿವರ್ಣ ಅಂತಂದ್ರೆ ಅಲ್ಲಿರೋರೆಲ್ಲರೂ ಕೂಡ ಹುಡುಗ ಅಂತ ಅನ್ಕೊಂಡಿರ್ತಾರೆ. ಅವ್ರು ಯಾರಿಗೂ ಕೂಡ ತ್ರಿವರ್ಣ ಅಂದರೆ ಹುಡುಗಿ ಅನ್ನೋ ವಿಷಯ ಗೊತ್ತಿರೋದಿಲ್ಲ. INA ಏಜೆಂಟ್ಗಳಿಗೂ ಕೂಡ ತ್ರಿವರ್ಣ ಅನ್ನೋ ಹೆಸರು ಗೊತ್ತಿರುತ್ತೋ ಹೊರತು ಅವ್ರು ಹೇಗಿರ್ತಾರೆ, ಎಲ್ಲಿರ್ತಾರೆ ಅನ್ನೋ ವಿಷಯ ಅವ್ರುಗಳಿಗೂ ಕೂಡ ಯಾರಿಗೂ ಗೊತ್ತಿರೋದಿಲ್ಲ. ಸ್ವಲ್ಪ ಜನ ಬ್ರಿಟಿಷರು ಭಾರತದಲ್ಲಿರೋ INA ಏಜೆಂಟ್ಗಳನ್ನ ಕೊಲ್ತಾ ಇರ್ತಾರೆ. ತ್ರಿವರ್ಣ ಮಾತ್ರ ಕೊಲ್ತಾ ಇರೋಂಥವ್ರನ್ನ ಸಾಯಿಸೋದಕ್ಕೋಸ್ಕರ ಇಂಡಿಯಾಗೆ ಬಂದು ಕಾಂಗ್ರೆಸ್ನ ಲೀಡರ್ ಆಗಿ ಚೀಫ್ ಬರೋದಕ್ಕೋಸ್ಕರ ಎದುರು ನೋಡ್ತಾ ಇರ್ತಾರೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಡೆವಿಲ್ ರಾತ್ರಿ ಲೈಟ್ ಆಫ್ ಆನ್ ಆಗಿದ್ದಕ್ಕೆ ಅದ್ರ ಬಗ್ಗೆ ನಿಷಾದನ ಎನ್ಕ್ವೈರಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ನಿಷಾದ ಮಾತ್ರ ಈ ವಿಷಯಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ಅಲ್ಲಿಂದ ಜಾರ್ಕೊಳ್ತಾರೆ. ಹಾಗೇನೆ ಡೆವಿಲಿಗೆ ರಮಣನ್ ಮೇಲೆ ಡೌಟ್ ಇರುತ್ತೆ. ಅವ್ರ ಮಗ ಭೂಮ ಎಲ್ಲಿದ್ದಾನೆ ಅನ್ನೋ ವಿಷಯ ರಮಣನ್ಗೆ ಗೊತ್ತಿರ್ಬೋದು ಅಂತ ಹೇಳಿ ಡೆವಿಲ್ ಜೊತೆ ಕೆಲಸ ಮಾಡ್ತಿದ್ದಂಥ ಶಾಸ್ತ್ರಿಗೆ ಆದಷ್ಟು ರಮಣನ್ ಮೇಲೆ ಕಣ್ಣಿಡಕ್ಕೆ ಹೇಳ್ತಾರೆ. ಇದಕ್ಕೆ ಶಾಸ್ತ್ರಿ ಕೂಡ ಸರಿ ಅಂತ ಒಪ್ಕೊಳ್ತಾರೆ. ಹಾಗೆ ಸೀನ್ ಕಟ್ ಮಾಡಿದ್ರೆ ಆಚೆ ಬಂದಂತ ಡೆವಿಲು ಅಲ್ಲೇ ಉರಿತಾ ಇದ್ದದನ್ನ ಸ್ಟವ್ನ ಗಮನಿಸ್ತಾರೆ. ಅದ್ರಲ್ಲಿ ಬರ್ತಿದ್ದಂತ ಉರಿ ರೆಡ್ ಕಲರ್ ಇರುತ್ತೆ. ಇದನ್ನ ಗಮನಿಸಿದಂತ ಡೆವಿಲ್ಗೆ ಒಂದು ಅರ್ಥ ಆಗತ್ತೆ. ಆಗಿನ ಕಾಲದಲ್ಲಿ ಗೋಬರ್ ಗ್ಯಾಸ್ ನಲ್ಲಿ ಅಡಿಗೆ ಮಾಡ್ತಾ ಇದ್ರು. ಸೊ ಬರ್ತಾ ಇದ್ದಂತ ಗ್ಯಾಸು ಮೀಥೇನ್ದಾಗಿದ್ದಾಗ ಬರ್ತಾ ಇದ್ದಂತ ಉರಿ ಕೂಡ ಬ್ಲೂ ಆಗಿರುತ್ತೆ. ಯಾವಾಗ ಆ ಗ್ಯಾಸ್ ನಲ್ಲಿ ಕಾರ್ಬನ್ ಮಿಕ್ಸ್ ಆಗಿರುತ್ತೋ ಆಗ ಬರ್ತಿದ್ದಂಥ ಉರಿ ರೆಡ್ ಆಗಿರುತ್ತೆ. ಸೊ ಇದನ್ನ ನೋಡಿದಂಥ ಡೆವಿಲಿಗೆ ಗಾಬರಿಯಾಗಿ ಗ್ಯಾಸ್ ಚೇಂಬರ್ನ ಓಪನ್ ಮಾಡಿಸಿದಾಗ ಇಲ್ಲಿ ರಿವೀಲ್ ಆಗುವಂಥ ಟ್ವಿಸ್ಟ್ ಏನು ಅಂತಂದ್ರೆ, ಆ ಮನೆಯಲ್ಲಿ ಕೆಲಸ ಮಾಡ್ತಿದ್ದಂಥ ರಾಣಿ ಗೋಬರ್ ಗ್ಯಾಸ್ ಒಳಗಡೆ ಬಿದ್ದು ಸತ್ತೋಗಿರ್ತಾಳೆ. ಹಾಗೆ ಅವಳ ಕೈಯಲ್ಲಿ ಒಂದು ಕೀ ಕೂಡ ಇರುತ್ತೆ. ಅದು ಜಮೀನ್ದಾರರು ಮನೆಯ ಬ್ಯಾಕ್ ಡೋರ್ನ ಕೀ ಆಗಿರುತ್ತೆ. ಎಲ್ಲ ಕೀನೂ ಕೂಡ ಜಮೀನ್ದಾರರು ವೈಫೇ ಇಟ್ಕೊಂಡಿರ್ತಾರೆ. ಆದ್ರೆ ಇವಾಗ ಆ ಡ್ಯೂಪ್ಲಿಕೇಟ್ ಕೀ ಯಾರು ಮಾಡಿಸಿರ್ಬೋದು ಅಂತ ಡೆವಿಲ್ಗೂ ಕೂಡ ಡೌಟ್ ಬರುತ್ತೆ. ಹಾಗೆ ಕೊಲೆ ಮಾಡಿರೋ ಅಂತ ಆಗುಂತಕ ಬ್ಯಾಕ್ ಸೈಡ್ ಡೋರಿಂದನೇ ಬಂದು ಕೊಲೆ ಮಾಡಿರೋದು ಅಂತ ಡೆವಿಲ್ಗೆ ಇವಾಗ ಕನ್ಫರ್ಮ್ ಆಗುತ್ತೆ. ಸೊ ಡ್ಯೂಪ್ಲಿಕೇಟ್ ಕೀನ ಯಾರು ಮಾಡಿಕೊಟ್ಟಿರ್ಬೋದು ಅಂತ ಅದೇ ಊರಿನಲ್ಲಿರುವಂಥ ರಮಣ ಅನ್ನೋ ವ್ಯಕ್ತಿನ ವಿಚಾರಿಸ್ಲಿಕ್ಕೆ ಅಂತ ಹೋದಾಗ ಆ ವ್ಯಕ್ತಿ ವಿಜಯನ ಕೊಲೆ ಆಗಿರೋದ್ರಿಂದ ಮನೆಗೆ ಬಂದಿಲ್ಲ ಅನ್ನೋ ವಿಷಯನ ರಮಣನ ವೈಫು ಡೆವಿಲ್ಗೆ ತಿಳಿಸ್ತಾಳೆ. ಸೀನ್ ಕಟ್ ಮಾಡಿದ್ರೆ ಡೆವಿಲ್ ಕೇಸ್ನ ಎನ್ಕ್ವೈರಿ ಮಾಡ್ತಾ ಹೋದಂತೆ ತುಂಬಾನೇ ವಿಷಯಗಳು ಬಯಲಾಗ್ತಾ ಹೋಗುತ್ತೆ. ಇಲ್ಲಿ ರಿವೀಲ್ ಆಗುವಂತ ಬಿಗ್ ಟ್ವಿಸ್ಟ್ ಏನು ಅಂತಂದ್ರೆ, ಜಮೀನ್ದಾರಿಗೂ ಹಾಗೇನೆ ಜಮೀನ್ದಾರಿನ ಬಿಸ್ನೆಸ್ ಪಾರ್ಟ್ನರ್ ಆಗಿರುವಂತ ಪಟ್ವಾರಿ ವೈಫ್ ರೋಸಿಗೂ ಕೂಡ ಅಫೇರ್ ಇದೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಸೊ ಒಂದ್ ದಿವಸ ಕೆಲಸ ಎಲ್ಲ ಮುಗಿಸ್ಕೊಂಡು ಪಟ್ವಾರಿ ಮನೆಗೆ ಬರುವಂತ ಟೈಮಲ್ಲೇ ರೋಸಿ ಕಾರು ಜಮೀನ್ದಾರರು ಮನೆ ಹತ್ರ ಇರುತ್ತೆ. ಇದನ್ನ ನೋಡಿದಂತ ಪಟ್ವಾರಿಗೆ ಅವರಿಬ್ರು ಮಧ್ಯೆ ಅಫೇರ್ ಇರುವಂತದ್ದು ಗೊತ್ತಾಗುತ್ತೆ. ಏನ್ ಮಾಡ್ಬೇಕು ಅಂತ ಮನೆಗೆ ಬಂದು ಯೋಚಿಸ್ತಾ ಇರುವಾಗ್ಲೇನೆ ವಿಜಯನ್ ರೂಮಲ್ಲಿ ಸೌಂಡ್ ಬರೋದಾಗಿ ಗೊತ್ತಾಗಿರೋದ್ರಿಂದ ಆ ರೂಮನ್ನ ಅಬ್ಸರ್ವ್ ಮಾಡುವಾಗ ಆ ರೂಮ್ಗೆ ಭೂಮ ಹೋಗಿದ್ದು ಗೊತ್ತಾಗುತ್ತೆ. ತನಗಾದಂತ ನೋವೇ ಜಮೀನ್ದಾರರಿಗೂ ಆಗ್ಲಿ ಅನ್ನೋ ಉದ್ದೇಶದಿಂದ ಆಗ್ಲೇನೆ ಜಮೀನ್ದಾರರು ಮನೆಗೆ ಫೋನ್ ಮಾಡಿ ಈ ವಿಷಯನ ತಿಳಿಸ್ತಾರೆ. ಸೊ ನಾವು ಮೂವಿ ಸ್ಟಾರ್ಟಿಂಗ್ನಲ್ಲಿ ನೋಡಿದಂತೆ ಈ ವಿಷಯ ತಿಳ್ಕೊಂಡಂತ ಜಮೀನ್ದಾರರು ತುಂಬಾ ಕೋಪದಿಂದ ಅವ್ರ ಮನೆಗೆ ಬರ್ತಾರೆ. ಮನೆಗೆ ಬಂದಂತ ಜಮೀನ್ದಾರರು ಕತ್ತಿ ತಗೊಂಡು ಭೂಮನ್ನ ಸಾಯ್ಸಕ್ಕೆ ಅಂತ ನೋಡೋವಾಗ ಹಿಂದೆ ನಿಂತಿದ್ದ ವಿಜಯ ಜಮೀನ್ದಾರರು ತಲೆ ಮೇಲೆ ಹೊಡಿತಾಳೆ. ಸೊ ಇದರಿಂದ ಜಮೀನ್ದಾರರು ಜ್ಞಾನ ತಪ್ಪಿದಾಗ ಅವ್ರನ್ನ ಈಗ ತಗೊಂಡೋಗಿ ಬೆಡ್ರೂಮ್ಗೆ ಹಾಕೋಣ, ಅವ್ರಿಗೆ ನನ್ನ ಮೇಲೆ ತುಂಬ ಪ್ರೀತಿ ಇರೋದ್ರಿಂದ ನನ್ನನ್ನೇನು ಮಾಡಲ್ಲ, ನಿನಗೇನಾದ್ರು ಮಾಡ್ಬಿಡ್ತಾರೆ, ಆದಷ್ಟು ಬೇಗ ಇಲ್ಲಿಂದ ತಪ್ಪಿಸ್ಕೊಂಡು ಹೊರಟೋಗು ಅಂತ ಹೇಳ್ತಾಳೆ. ಇದರಿಂದ ಭೂಮ ಯಾರ ಕಣ್ಣಿಗೂ ಕಾಣಿಸ್ದಂಗೆ ಅಲ್ಲಿಂದ ಹೊರಟೋಗ್ತಾನೆ. ಸೊ ಇದಿಷ್ಟು ಸೀನನ್ನು ಕೂಡ ಪಟ್ವಾರಿ ಅವ್ರ ಮನೇಲಿ ನಿಂತ್ಕೊಂಡು ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಇದಾದ್ಮೇಲೆ ಅವನ ಹೆಂಡತಿ ಅವನ ಮನೆಗೆ ಬಂದಿದ್ರಿಂದ ನೆಕ್ಸ್ಟ್ ಏನಾಯ್ತು ಅನ್ನೋದನ್ನ ಪಟ್ವಾರಿ ಕೂಡ ನೋಡಿರೋದಿಲ್ಲ. ಸೊ ಈ ವಿಷಯಕ್ಕೋಸ್ಕರನೇ ಜಮೀನ್ದಾರನ ಅರೆಸ್ಟ್ ಮಾಡಿದಾಗ ಪಟ್ವಾರಿ ತುಂಬಾನೇ ಖುಷಿ ಪಟ್ಟಿರ್ತಾನೆ. ಸೀನ್ ಕಟ್ ಮಾಡಿದ್ರೆ ಗಾಯಗೊಂಡಿರುವಂತ ಭೂಮನ್ನ ಅವರಪ್ಪ ರಮಣ ಮಾತಾಡ್ಸ್ಲಿಕ್ಕೆ ಅಂತ ಬರ್ತಾರೆ. ಹಾಗೇನೆ ಅವತ್ತು ವಿಜಯಮ್ಮನ ಕೊಲೆ ದಿವಸ ಏನಾಯ್ತು ಅಂತ ಅವರಪ್ಪ ಕೇಳೋವಾಗ ಕೂಡ ಹೇಳೋದಕ್ಕೆ ಶುರು ಮಾಡ್ತಾರೆ. ಅವತ್ ರಾತ್ರಿ ವಿಜಯಮ್ಮನನ್ನ ಇಲ್ಲಿಂದ ಹೊರಟೋಗು ಅಂತ ಹೇಳಿದ್ರು. ಸರಿ ಅಂತ ಹೊರಟಂತ ನನಗೆ ವಿಜಯಮ್ಮನ ಒಬ್ರನ್ನೇ ಬಿಟ್ಟು ಹೋಗ್ಲಿಕ್ಕೆ ಆಗ್ದಾನೆ ಮತ್ತೆ ವಾಪಸ್ ಬಂದೆ. ಅಲ್ಲಿ ನೋಡಿದ್ರೆ ರಾಣಿನ ಯಾರೋ ಸಾಯಿಸ್ತಾ ಇದ್ರು. ಸಾಯಿಸ್ತಾ ಇದ್ದಂಥ ವ್ಯಕ್ತಿ ನನ್ನನ್ನ ಕೂಡ ನೋಡ್ದ. ಇದರಿಂದ ಗಾಬರಿಗೊಂಡು ಓಡೋಗುವಾಗ ನನಗೆ ಗಾಯಗಳಾಯ್ತು ಅಂತ ಹೇಳ್ತಾರೆ. ಇದಕ್ಕೆ ರಮಣ ಸಾಯಿಸ್ತಾ ಇದ್ದಂಥ ವ್ಯಕ್ತಿ ಯಾರು ಅಂತ ಕೇಳೋವಾಗ ಆ ಮನೆ ಹತ್ರ ಸೌಂಡ್ ಆದಂಗೆ ಆಗುತ್ತೆ. ನೋಡಿದ್ರೆ ರಮಣ ಹಾಗೆ ಭೂಮ ಇಬ್ರು ಕೂಡ ಯಾರೋ ಕೊಂದು ಮರಕ್ಕೆ ನೇತಾಕೋಗಿರ್ತಾರೆ. ಇವ್ರ ಬಗ್ಗೆ ಇಂಟು ಸಿಕ್ಕಿ ಡೆವಿಲ್ ಅಲ್ಲಿಗೆ ಬರೋಷ್ಟ್ರೊಳಗಾಗ್ಲೇ ಇವರಿಬ್ರು ಕೂಡ ಆ ಕೊಲೆಗಾರ ಸಾಯಿಸಿ ಹೊರಟೋಗಿರ್ತಾನೆ. ನೆಕ್ಸ್ಟ್ ಸೀನಲ್ಲಿ ನಿಷಾದ ಯಾವುದೋ ಒಂದು ವ್ಯಕ್ತಿಗೋಸ್ಕರ ವೇಟ್ ಮಾಡ್ತಾ ಇರ್ತಾಳೆ. ಅವ್ನು ಬರೋವಾಗ ಡೆವಿಲ್ ಎಲ್ಲಿ ತೊಂದರೆ ಕೊಡ್ತಾರೆ ಅಂತ ಅನ್ಕೊಂಡಂತವಳು ಡೆವಿಲ್ ಊಟ ಮಾಡೋ ಅಂತ ಊಟಕ್ಕೆ ನಿದ್ರೆ ಬರೋ ಅಂಥದ್ದು ಮಿಕ್ಸ್ ಮಾಡಿರ್ತಾಳೆ. ಸೊ ಇದು ಆಲ್ರೆಡಿ ಅರ್ಥ ಆದಂಥ ಡೆವಿಲ್ ಆ ಊಟ ಮಾಡ್ದಾನೆ ಆ ವ್ಯಕ್ತಿಗೋಸ್ಕರ ಡೆವಿಲ್ ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ. ಹಾಗೇನೆ ನಿಷಾದಾನ ಮೀಟ್ ಮಾಡ್ಲಿಕ್ಕೆ ಅಂತ ಬಂದಂಥ ವ್ಯಕ್ತಿ ಹೆಸರು ಸಮುದ್ರ ಅಂತ. ಇವರು ಕೂಡ INAಯ ಏಜೆಂಟ್ ಆಗಿರ್ತಾರೆ. ಸೊ ಇದನ್ನ ನೋಡಿದಂಥ ಡೆವಿಲ್ ಅವನಿಗೆ ಶೂಟ್ ಮಾಡ್ಲಿಕ್ಕೆ ಅಂತ ನೋಡೋವಾಗ ನಿಷಾದ ಅದನ್ನ ತಡೆದು ಡೆವಿಲ್ ಕುತ್ತಿಗೆ ಮೇಲೆ ಕತ್ತಿ ಇಡ್ತಾಳೆ. ಆದ್ರೆ ನಿಷಾದನ ಡೆವಿಲ್ ಏನೂ ಮಾಡೋದಿಲ್ಲ. ಯಾಕೆ ಅಂತಂದ್ರೆ ನಿಷಾದನ ಡೆವಿಲ್ ಪ್ರೀತಿಸ್ತಾ ಇರ್ತಾನೆ, ಅದಕ್ಕೋಸ್ಕರ. ನಿಷಾದ ಮೇಲೆ ಡೆವಿಲ್ಗೆ ಇವಾಗ ಡೌಟ್ ಬಂದಿರೋದ್ರಿಂದ ನಿಷಾದ ಯಾರು ಅಂತ ತಿಳ್ಕೊಳ್ಳಿಕ್ಕೆ ಹಾಗೆ ನಿಷಾದನ ಫಾಲೋ ಮಾಡ್ಲಿಕ್ಕೆ ಶಾಸ್ತ್ರಿಗೆ ಹೇಳ್ತಾನೆ. ಹಾಗೆ ನಿಷಾದ ಇಲ್ಲದೆ ಇರೋ ಟೈಮ್ನಲ್ಲಿ ಅವಳ ರೂಮ್ಗೆ ಹೋಗಿ ಪೂರಾ ರೂಮ್ ಚೆಕ್ ಮಾಡೋವಾಗ ಡೆವಿಲ್ಗೆ ಗೊತ್ತಾಗುತ್ತೆ ನಿಷಾದನೂ ಕೂಡ INAಯ ಚೀಫ್ ಸಿಗ್ನಲ್ ಆಪರೇಟರ್ ಅಂತ. ಹಾಗೆ ವಿಜಯನ ಸಾಯಿಸಿರೋದು ಬೇರೆ ಯಾರೂ ಅಲ್ಲ, ಬ್ರಿಟಿಷರು ನೇಮ್ಸಿರೋ ಅಂತ ಏಜೆಂಟ್ ಟ್ರೇಸರೇ ಆಗಿರ್ತಾರೆ. ಚೀಫ್ ಭಾರತಕ್ಕೆ ಬರ್ತಾ ಇರ್ತಾರೆ, ಆದ್ರೆ ಎಲ್ಲಿಗೆ ಯಾವಾಗ ಬರ್ತಾ ಇದ್ದಾರೆ ಅನ್ನೋದು ತಿಳ್ಕೊಳ್ಳೋಕ್ಕೋಸ್ಕರ ಆ ಕೋಡ್ನ ಕಳ್ತನ ಮಾಡ್ಲಿಕ್ಕೆ ಜಮೀನ್ದಾರರ ಮನೆಗೆ ಬಂದಿರ್ತಾನೆ. ಆ ಕೋಡ್ನ ಕಳ್ತನ ಮಾಡುವಂತ ಪ್ರೋಸೆಸ್ನಲ್ಲಿ ಅವನನ್ನು ನೋಡಿದಂಥ ವಿಜಯ ಹಾಗೆ ರಾಣಿ ಇಬ್ರು ಕೂಡ ಕೊಂದಿರ್ತಾನೆ. ಅದಾದ್ಮೇಲೆ ಏಜೆಂಟ್ ರೋಸನ್ ಆ ಕೋಡ್ನ ತಗೊಂಡು ಹೋಗಿ ಬ್ರಿಟಿಷ್ ಅಧಿಕಾರಿ ಕಿನ್ನಿತ್ಗೆ ಕೊಟ್ಟಿರ್ತಾನೆ. ನಿಷಾದಾಗೂ ಕೂಡ ಕೋಡ್ ಕಳ್ತನ ಆಗಿರುವಂತ ವಿಷಯ ಗೊತ್ತಾಗಿ ಈ ವಿಷಯನ ಚೀಫ್ಗೆ ಹೇಳಿ ಲ್ಯಾಂಡಿಂಗ್ ಲೊಕೇಶನ್ನ ಚೇಂಜ್ ಮಾಡ್ಲಿಕ್ಕೆ ಹೇಳಬೇಕು ಅನ್ಕೊಳ್ತಾಳೆ. ಆದ್ರೆ ಚೀಫ್ನ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಈ ವಿಷಯ ತ್ರಿವರ್ಣಗಾದ್ರೂ ಹೇಳಬೇಕು ಅಂತ ಅನ್ಕೊಂಡಂತವಳು ಹಾಗೆ ತ್ರಿವರ್ಣನ ನೋಡಿದಂಥ ಒಬ್ಬನೇ ಒಬ್ಬ ವ್ಯಕ್ತಿ ಅಂತಂದ್ರೆ ಅದು ಶಫಿ ಆಗಿರ್ತಾನೆ. ಹಾಗೆ ಶಫಿ ಸೂರ್ಯೋದಯ ಅನ್ನೋ ಪ್ರೆಸ್ನಲ್ಲಿ ವರ್ಕ್ ಮಾಡ್ತಿರ್ತಾನೆ. ಆ ಪ್ರೆಸ್ನಲ್ಲಿ ವರ್ಕ್ ಮಾಡುವಂಥ ಎಲ್ಲರೂ ಕೂಡ INA ಏಜೆಂಟ್ಗಳೇ ಆಗಿರ್ತಾರೆ. ನಿಷಾದ ಶಫಿನ ಮೀಟ್ ಮಾಡಲಿಕ್ಕೆ ಅಂತ ಸೂರ್ಯೋದಯ ಪ್ರೆಸ್ಸಿಗೆ ಹೋಗ್ತಾಳೆ. ಆದರೆ ಅಲ್ಲಿ ಶಫಿ ಎಲ್ಲೋ ಹೋಗಿರ್ತಾರೆ ಅನ್ನೋ ವಿಷಯನ ತಿಳಿಸ್ತಾರೆ. ಹಾಗೆ ಸೀನ್ ಕಟ್ ಮಾಡಿದ್ರೆ INA ಏಜೆಂಟ್ನವರು ಅವ್ರ ಏಜೆಂಟ್ನ ಕೊಂದಂತ ಕ್ಲೆಮೆಂಟ್ನ ಸಾಯಿಸ್ಬೇಕು ಅಂತ ಪ್ಲಾನ್ ಮಾಡ್ತಾ ಇರ್ತಾರೆ. ಹಾಗೆ ಚೀಫ್ ಕೂಡ ಕ್ಲೆಮೆಂಟ್ನ ಸಾಯಿಸಿ ಅಂತ ತ್ರಿವರ್ಣಗೆ ಆರ್ಡರ್ ಕೊಟ್ಟಿರ್ತಾರೆ. ಸೊ INA agent ಕ್ಲೆಮೆಂಟ್ನ ಸಾಯಿಸೋದಕ್ಕೆ ಟ್ರೈ ಮಾಡೋವಾಗ್ಲೇ ಕ್ಲೆಮೆಂಟ್ ಅವರಿಂದ ತಪ್ಪಿಸ್ಕೊಳ್ತಾನೆ. ಆಗ್ಲೇನೆ ಅಲ್ಲಿಗೆ ಬಂದಂತ ತ್ರಿವರ್ಣ ಕ್ಲೆಮೆಂಟ್ನ ಸಾಯಿಸಿ ಅಲ್ಲಿಂದ ಮಾಯವಾಗಿ ಹೋಗ್ತಾಳೆ. ಈ ಘಟನೆ ಆದ್ಮೇಲೆ ಸೂರ್ಯೋದಯ ಪ್ರೆಸ್ನಲ್ಲಿ ವರ್ಕ್ ಮಾಡ್ತಾ ಇದ್ದಂತ ಎಲ್ರಿಗೂ ಕೂಡ ತ್ರಿವರ್ಣ ಒಬ್ಳು ಹುಡುಗಿ ಅನ್ನೋದು ಗೊತ್ತಾಗತ್ತೆ. ಹಾಗೆ ಈಗ ಕ್ಲಿನಿತ್ ಹಾಗೆ ಬಿಲ್ ಇಬ್ರು ಕೂಡ ಕ್ಲೆಮೆಂಟ್ನ ಸಾಯಿಸಿದ್ದು ಯಾರು ಅಂತ ಹುಡ್ಕೋದಕ್ಕೆ ಶುರು ಮಾಡ್ತಾರೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ನಿಜ ಹೇಳ್ಬೇಕು ಅಂತಂದ್ರೆ ಡೆವಿಲ್ ರಾಸಪಾಡಕ್ ಬಂದಿದ್ದು ನಿಶಿತಾಗೋಸ್ಕರನೇ. ಯಾಕೆ ಅಂತಂದ್ರೆ ಅವಳೊಬ್ಳು INA chief signal operator ಅನ್ನೋ ವಿಷಯ ಕ್ಲಿನಿತಿಗೆ ಗೊತ್ತಾಗಿರತ್ತೆ, ಅದು ಕೂಡ ಏಜೆಂಟ್ ಟ್ರೋಜನ್ ಇಂದ. ಸೊ ಇದಕ್ಕೋಸ್ಕರನೇ ಡೆವಿಲ್ ಈ ಊರಿಗೆ ಬಂದಿರ್ತಾರೆ. ಯಾಕೆ ಅಂತಂದ್ರೆ ಟ್ರೋಜನ್ ಕಳ್ತನ ಮಾಡಿದಂತ ಕೋಡ್ ಇನ್ಕ್ರಿಪ್ಟೆಡ್ ಫಾರ್ಮ್ ಅಲ್ಲಿ ಇರುತ್ತೆ. ಆ ಕೋಡ್ ನ ಡಿಕೋಡ್ ಮಾಡ್ಲಿಕ್ಕೆ ಕ್ಲಿನಿತ್ ಕೂಡ ತುಂಬಾ ಜನಗಳಿಗೆ ವಹಿಸಿರ್ತಾರೆ. ಆದ್ರೆ ಆಗದೆ ಇದ್ದಂತ ಪರಿಸ್ಥಿತಿನಲ್ಲಿ ಹೇಗಾದ್ರೂ ಸರಿ ನಿಶಿತಾನ ಲವ್ ಮಾಡೋ ಹಾಗೆ ಮಾಡಿ ಅವಳನ್ನ ಪ್ರೀತಿಸೋ ಹಾಗೆ ನಾಟಕ ಮಾಡಿದ್ಮೇಲೆ ಅವಳೇ ಈ ಕೋಡ್ನ ಡಿಕೋಡ್ ಮಾಡ್ತಾಳೆ ಅನ್ನೋ ಒಂದು ಉದ್ದೇಶದಿಂದ ಡೆವಿಲ್ನ ಈ ಊರಿಗೆ ಕ್ಲಿನಿತ್ ಕಳಿಸಿರ್ತಾರೆ. ಹಾಗೇನೆ ಡೆವಿಲ್ ಕೂಡ ಜೈಲಲ್ಲಿರುವಂತ ಜಮೀನ್ದಾರರನ್ನ ರಿಲೀಸ್ ಆಗೋ ಹಾಗೆ ಮಾಡಿ ನಿಶಿತಾ ಹತ್ರ ಒಳ್ಳೆ ಹೆಸರನ್ನ ತಗೊಂಡು ಅವರಿಬ್ರು ಕೂಡ ಪ್ರೀತಿಸೋದಕ್ಕೆ ಶುರು ಮಾಡ್ತಾರೆ. ಸೊ ಈಗ ನಿಶಿತಾ ಕೂಡ ಕೋಡ್ ಕಳ್ತನ ಆಗಿರುವಂತ ವಿಷಯನ ತ್ರಿವರ್ಣಗೆ ಹೇಳ್ಬೇಕು ಅಂತ ಅನ್ಕೊಂಡು ಮಡ್ರಾಸಿಗೆ ಹೋಗೋದಕ್ಕೆ ಡಿಸೈಡ್ ಮಾಡ್ತಾಳೆ. ಹಾಗೆ ಈ ಕಡೆ ಡೆವಿಲ್ ಕೂಡ ತ್ರಿವರ್ಣ ಯಾರು ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ತುಂಬಾನೇ ಕಾತ್ರದಿಂದ ವೆಯ್ಟ್ ಮಾಡ್ತಾ ಇರ್ತಾರೆ. ಹಾಗೆ ಕ್ಲಿನಿತ್ ಅರೇಂಜ್ ಮಾಡಿದಂತ ಜನಗಳು ಆ ಕೋಡ್ ನ ಡಿಕೋಡ್ ಮಾಡ್ಲಿಕ್ಕೆ ತುಂಬಾನೇ ಟ್ರೈ ಮಾಡ್ತಾರೆ. ಅದ್ರಲ್ಲಿರುವಂತ ಒಂದು ಲೈನ್ ನ ಡಿಕೋಡ್ ಮಾಡ್ತಾರೆ. ಅದರಲ್ಲಿ ಚೀಫ್ ಯಾವ ಪ್ಲೇಸಿಗೆ ಬರ್ತಾ ಇದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಇದನ್ನ ತಿಳ್ಕೊಂಡಂತ ಕ್ಲಿನಿತ್ಗಂತೂ ತುಂಬಾನೇ ಖುಷಿ ಆಗುತ್ತೆ. ಇದರಿಂದ ಡೆವಿಲ್ಗೆ ಪ್ಲಾನ್ ಬಿ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಹಾಗೇನೆ ನಿಶ್ಚಿತ ಎಲ್ಲಿ ತ್ರಿವರ್ಣನ ಮೀಟ್ ಮಾಡಿ ಕಳ್ತನ ಆಗಿರುವಂತ ವಿಷಯನ ಹೇಳ್ಬಿಡ್ತಾಳೋ ಅಂತ ಅನ್ಕೊಂಡಂತವ್ರು ನಿಶ್ಚಿತಾನ ಸಾಯಿಸ್ಬೇಕು ಅಂತ ಡಿಸೈಡ್ ಮಾಡ್ಕೊಳ್ತಾರೆ. ಹಾಗೆ ಇಲ್ಲಿ ಬ್ರಿಟಿಷ್ ಅವರಾಗ್ಲಿ ಅಥವಾ ಪೊಲೀಸ್ ಅವರಾಗ್ಲಿ ಅವಳನ್ನ ಸಾಯಿಸಿದ್ರೆ ಚೀಫ್ ಲ್ಯಾಂಡ್ ಆಗ್ಬೇಕಾಗಿರೋಂತ ಪ್ಲೇಸ್ ಅನ್ನ ಚೇಂಜ್ ಮಾಡ್ಬಿಡ್ತಾರೋ ಅಂತ ಅನ್ಕೊಂಡಂತವ್ರು ಆ ಊರ್ನಲ್ಲೇ ಇರುವಂತ ಒಂದು ಜನಾಂಗಕ್ಕೆ ಅವಳನ್ನ ಸಾಯಿಸೋದಕ್ಕೆ ಏರ್ಪಾಡ್ ಮಾಡ್ತಾರೆ. ಹಾಗೆ ಅವರೆಲ್ಲರೂ ಸೇರ್ಕೊಂಡು ಅವಳನ್ನ ಸಾಯಿಸೋದಕ್ಕೆ ಅಂತ ಡಿಸೈಡ್ ಮಾಡ್ಕೊಂಡು ಅವಳನ್ನ ಎಳ್ಕೊಂಡು ಹೋಗ್ತಾ ಇರುವಾಗ್ಲೇನೆ ಅಲ್ಲಿಗೆ ಬಂದಂತ ಡೆವಿಲ್ ಅವಳನ್ನ ಅವರಿಂದ ಸೇವ್ ಮಾಡ್ತಾರೆ. ಸೊ ಇದರಿಂದ ಗೊತ್ತಾಗೋದೇನು ಅಂತಂದ್ರೆ ಡೆವಿಲಿಗೆ ನಿಜವಾಗ್ಲೂ ನಿಶ್ಚಿತ ಮೇಲೆ ಪ್ರೀತಿಯಾಗಿದೆ ಅನ್ನೋ ವಿಷಯ ಗೊತ್ತಾಗತ್ತೆ. ಹಾಗೇನೆ ಡೆವಿಲ್ ಈ ರೀತಿ ಸೇವ್ ಮಾಡಿದ ವಿಷಯ ಗೊತ್ತಾದಂತ ಕ್ಲಿನಿತ್ ಡೆವಿಲ್ ಅನ್ನ ಕರೆದು ಕೇಳುವಾಗ ಡೆವಿಲ್ ಹೇಳ್ತಾರೆ, ಅದ್ರಲ್ಲಿ ಬರ್ದಿರೋ ಅಂತ ಎರಡನೇ ಲೈನ್ ನ ಡಿಕೋಡ್ ಮಾಡಿದಾಗ ಆಲ್ ಕ್ಲಿಯರ್ ಅಂತ ಬರುತ್ತೆ, ಅದನ್ನ ಹೇಳ್ಬೇಕಾಗಿರೋದು ನಿಶ್ಚಿತಾನೆ. If in case ಆ ವಿಷಯನ ನಿಶ್ಚಿತ ಹೇಳ್ದೇ ಇದ್ರೆ ಚೀಫ್ ಇಲ್ಲಿಗೆ ಬರೋದೇ ಇಲ್ಲ ಅಂತ ತಿಳಿಸ್ತಾರೆ. ಸೊ ಈ ವಿಷಯನ ಡೆವಿಲ್ ನಂಬದೇ ಇದ್ದಾಗ ಅವರು ಡಿಕೋಡ್ ಮಾಡ್ಲಿಕ್ಕೆ ಅಂತ ಇಟ್ಟಂತ ಪರ್ಸನ್ಸ್ಗಳು ಕೂಡ ಆಲ್ ಕ್ಲಿಯರ್ ಅನ್ನೋದೇ ಅದರಲ್ಲಿ ಇರೋದು ಅಂತ ತಿಳಿಸ್ತಾರೆ. ಆಗ ಕ್ಲಿನಿಕ್ ಡೆವಿಲ್ ನ ನಂಬ್ತಾರೆ. ಹಾಗೆ ಅವ್ರಿಗಿರೋ ಅಂತ ಗೌರವನೇ ಕೊಡ್ತಾರೆ. ಹಾಗೆ ಇವ್ರ ಮೂರ್ ಜನದ ಮಧ್ಯೆ ಒಂದು ಡಿಸ್ಕಷನ್ ನಡೆಯುತ್ತೆ. ನಿಷೇಧನ ಅರೆಸ್ಟ್ ಆಗೋ ಹಾಗೆ ಮಾಡಿದ್ರೆ ಅವಳು ನನ್ನನ್ನು ತುಂಬಾ ನಂಬೋದ್ರಿಂದ ಅವಳೆಲ್ಲ ಸತ್ಯನ ನನ್ನ ಹತ್ರ ಹೇಳ್ಕೊಳ್ತಾಳೆ ಅಂತ ಡೆವಿಲ್ ಹೇಳಿದ್ರಿಂದ ನಿಷೇಧನ ವಿಜಯ ಕೇಸಲ್ಲಿ ಅರೆಸ್ಟ್ ಆಗೋ ಹಾಗೆ ಮಾಡ್ತಾರೆ. ಹಾಗೆ ಜೈಲಲ್ಲಿರೋ ಅಂತ ನಿಷೇಧ ಡೆವಿಲ್ನ ನೋಡಿ ಸ್ವಲ್ಪ ಮಟ್ಟಿಗೆ ಸಮಾಧಾನ ಆಗ್ತಾರೆ. ಹಾಗೇನೆ ಎಲ್ಲ ಸತ್ಯನೂ ಕೂಡ ಡೆವಿಲ್ ಹತ್ರ ಹೇಳ್ತಾರೆ. ಅಷ್ಟು ಮಾತ್ರ ಅಲ್ಲದೆ ನೇತಾಜಿ ಅವರು ಭಾರತಕ್ಕೆ ಬರ್ತಾರೋ ಅಂತ ವಿಷಯನ ಕೋಡ್ ಮೂಲಕ ನನಗೆ ಹೇಳಿದ್ದಾರೆ. ಅದನ್ನ ಸಮುದ್ರನ ಕೈಲಿ ಕಳಿಸ್ದಾನೆ ನೇರವಾಗಿ ತ್ರಿವರ್ಣಗೆ ಕೊಡೋದಕ್ಕೆ ಹೇಳಿದ್ರು. ಆದ್ರೆ ತ್ರಿವರ್ಣಗೆ ಕೊಡ್ಲಿಕ್ಕೂ ಮುಂಚೆನೆ ಆ ಕೋಡ್ ಕಳ್ತನ ಆಗಿರೋ ಅಂತ ವಿಷಯ ನನಗೆ ಗೊತ್ತಾಯ್ತು. ಅದನ್ನ ಹೇಗಾದ್ರೂ ಸರಿ ತ್ರಿವರ್ಣಗೆ ಹೇಳಿ ನೇತಾಜಿ ಅವರು ಬರ್ತಿರೋ ಅಂತ ಲೊಕೇಶನ್ ಚೇಂಜ್ ಮಾಡಿಸು ಅಂತ ಹೇಳ್ತಾರೆ. ಎಲ್ಲದಕ್ಕೂ ಕೂಡ ಡೆವಿಲ್ ಸರಿ ಅಂತ ಒಪ್ಕೊಳ್ತಾರೆ. ಹಾಗೇನೆ ನಿಷಾದ ಹೇಳ್ತಾರೆ, ನಾನಿನ್ನ ತುಂಬಾ ಪ್ರೀತಿಸ್ತಾ ಇರೋದ್ರಿಂದ ಎಲ್ಲ ವಿಷಯನೂ ನಿನ್ನ ಹತ್ರ ಹೇಳ್ಕೊಂಡಿದ್ದೀನಿ ಅಂತ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಯಾವ ಪ್ಲೇಸಿಗೆ ತ್ರಿವರ್ಣ ಬರ್ತಾರೆ ಅನ್ನೋದು ಗೊತ್ತಾಗಿರೋದ್ರಿಂದ ಬೇರೆ ಹುಡುಗಿ ಕೈಗೆ ಕೋಡ್ ಕಟ್ಟು ಕಳಿಸ್ತಾರೆ. ಯಾಕೆ ಅಂತಂದ್ರೆ ತ್ರಿವರ್ಣ ನಿಷೇಧ ಯಾರು ಅಂತ ಗೊತ್ತಿರೋದಿಲ್ಲ. ಸೊ ಬರ್ತಾ ಇರೋಂಥ ಹುಡುಗಿನೇ ನಿಷಾದ ಅನ್ಕೊಂಡ್ಲಿ ಅಂತ. ಹಾಗೇನೆ ನಿಷಾದನೇ ಹೋಗಿ ಕೋಡ್ ಕೊಟ್ರೆ ಲೊಕೇಶನ್ ಚೇಂಜ್ ಮಾಡ್ಲಿಕ್ಕೆ ಹೇಳ್ತಾ ಇದ್ಲು. ಈಗ ಬೇರೆ ಹುಡುಗಿ ಕೈಲಿ ಕೊಟ್ಟು ಕಳ್ಸಿರೋದ್ರಿಂದ ನೇತಾಜಿ ಅವತ್ತಿನ ದಿವಸ ಯಾವ ಪ್ಲೇಸಿಗೆ ಬರಬೇಕು ಅಂತ ಇರ್ತಾರೋ ಆ ಪ್ಲೇಸಿಗೆ ಬರ್ತಾರೆ. ಹಾಗೆ ತ್ರಿವರ್ಣ ಹಾಗೆ ನೇತಾಜಿ ಇಬ್ರು ಕೂಡ ಒಟ್ಟಿಗೆ ಹಿಡಿಬೋದು ಅನ್ನೋದು ಕ್ಲಿನಿಕ್ನ ಪ್ಲಾನ್ ಆಗಿರುತ್ತೆ. ಆದ್ರೆ ಇಲ್ಲಿ ಡೆವಿಲ್ ಒಂದು ಟ್ವಿಸ್ಟ್ ಇಟ್ಟಿರ್ತಾರೆ. ಏನು ಅಂತಂದ್ರೆ ನಿಷಾದ ಡೆವಿಲ್ಗೆ ಹೇಳಿರುವಂಥ ಲೊಕೇಶನ್ನೇ ಬೇರೆ, ಆದ್ರೆ ಡೆವಿಲ್ ಕ್ಲಿನಿಕ್ಗೆ ತಿಳಿಸಿರುವಂಥ ಲೊಕೇಶನ್ನೇ ಚೇಂಜ್ ಆಗಿರುತ್ತೆ. ಈ ವಿಷಯದ ಬಗ್ಗೆ ಶಾಸ್ತ್ರಿ ಕೇಳಿದಾಗ ನಾನು ಅವಳನ್ನ ಪ್ರೀತಿಸ್ತಾ ಇದ್ದೀನಿ, ಅದಕ್ಕೋಸ್ಕರ ಸುಳ್ಳು ಹೇಳ್ದೆ ಅಂತ ಹೇಳ್ತಾರೆ. ಹಾಗೇನೆ ಕ್ಲಿನಿಕ್ ಕಳ್ಸಿರುವಂತ ಹುಡುಗಿ ಈಗ ಆಲ್ರೆಡಿ ಡೆವಿಲ್ ಹೇಳಿರುವಂತ ಪ್ಲೇಸಿಗೆ ಬಂದು ವೇಟ್ ಮಾಡ್ತಾ ಇರ್ತಾರೆ. ಆ ಕೋಡ್ನ ಹಿಡ್ಕೊಂಡು ಅಲ್ಲಿಗೆ ಬಂದಂತ ಡೆವಿಲ್ ಕೋಡ್ನ ಇಸ್ಕೊಂಡು ಕಷ್ಟಪಟ್ಟು ಅವ್ರ ಕೈಲಿಂದ ತಪ್ಪಿಸ್ಕೊಂಡು ಹೊರಟೋಗ್ತಾರೆ. ಅಲ್ಲಿಂದ ಹೊರಟೋದಂಥವ್ರು ನಿಷೇಧ ಹೇಳ್ದಂಥ ಪೋಸ್ಟ್ ಬಾಕ್ಸ್ನಲ್ಲಿ ಆ ಕೋಡ್ನ ಹಾಕಿ ಅಲ್ಲಿ ವೇಟ್ ಮಾಡೋವಾಗ ಅವಾಗ ಫಸ್ಟ್ ಟೈಮ್ ಡೆವಿಲ್ ತ್ರಿವರ್ಣ ಯಾರು ಅನ್ನೋದನ್ನ ಕಣ್ಣಾರೆ ನೋಡ್ತಾರೆ. ಸೆಂಟ್ರಲ್ ಜೈಲ್ಗೆ ಕರ್ಕೊಂಡು ಹೋಗ್ತಾ ಇದ್ದಂಥ ನಿಷಾದನ ತಡೆದಂಥ ಡೆವಿಲು ಅವರೆಲ್ರಿಗೂ ಕೂಡ ಹೊಡೆದು ನಿಷಾದನ ಅವರಿಂದ ಬಚಾವ್ ಮಾಡ್ಕೊಂಡು ಸೀದಾ ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿದ್ದಂಥ ನಿಷಾದ ಕೊನೆಗೂ ಕೂಡ ತ್ರಿವರ್ಣಗೆ ನೀವು ಆ ಒಂದು ಕೋಡನ್ನ ಕೊಟ್ರ, ಹಾಗೇನೆ ಲೊಕೇಶನ್ ಅನ್ನ ಚೇಂಜ್ ಮಾಡಕ್ ಹೇಳಿದ್ರ ಅಂತ ಕೇಳ್ತಾಳೆ. ಅದಕ್ಕೆ ಡೆವಿಲ್ ಹ್ಞೂ ಅಂತ ಒಪ್ಕೊಳ್ತಾನೆ. ಹಾಗೇನೆ ಈ ಕಡೆ ನಮ್ಗೆ ಚೀಫ್ ಲೊಕೇಶನ್ ಅನ್ನ ಚೇಂಜ್ ಮಾಡಬೇಕು ಅನ್ನೋ ವಿಷಯನ ಶಫಿ ಅವ್ರಿಗೆ ತಿಳಿಸಿದ್ರಿಂದ ಅಲ್ಲಿರುವಂತ ವ್ಯಕ್ತಿ ಚೀಫ್ಗೆ ಹೇಳ್ತೀನಿ ಅಂತ ತಿಳಿಸ್ತಾರೆ. ಹಾಗೇನೆ ಎಲ್ಲ ಕೆಲಸಗಳನ್ನು ಕೂಡ ಮುಗಿಸ್ಕೊಂಡು ಶಫಿ ವಾಪಸ್ ಅವರ ಒಂದು ಪ್ರೆಸ್ಸಿಗೆ ಬರ್ತಾರೆ. ಈ ಸಂದರ್ಭದಲ್ಲಿ ಅಲ್ಲಿಗೆ ಬಂದಂತ ಪೊಲೀಸ್ ನಿಷಾದದ ಫೋಟೋ ಎಲ್ಲ ಕಡೆಗೂ ಪೋಸ್ಟ್ ಹಾಕಿದ್ ಮಾತ್ರ ಅಲ್ದನೆ 500 ರೂಪಾಯಿ ಅವಳು ಹಿಡ್ಕೊಟ್ಟವ್ರಿಗೆ ಕೊಡೋದಾಗಿ ಪ್ರಿಂಟ್ ಹಾಕಿ ಅಂತ ಹೇಳ್ತಾರೆ. ಆ ರೀತಿ ಮಾತಾಡ್ತಾ ಇರುವಾಗ್ಲೇನೆ ಶಫಿ ಹತ್ರ ಇದ್ದಂತ ಒಂದು ನ್ಯೂಸ್ ಪೇಪರ್ ಇಂದ ಅವರೆಲ್ಲರೂ ಕೂಡ INA ಏಜೆಂಟ್ಗಳು ಅನ್ನೋದು ಗೊತ್ತಾಗುತ್ತೆ. ಈ ರೀತಿ ಗೊತ್ತಾಗ್ತಿದ್ದಂಗೆ ಅವರೆಲ್ಲರೂ ಕೂಡ ಅರೆಸ್ಟ್ ಮಾಡಿ ಯಾವತ್ತಿನ ದಿವಸ ಚೀಫ್ ಇಲ್ಲಿಗೆ ಹಾಗೆ ಎಲ್ಲಿಗೆ ಬರ್ತಾರೆ ಅಂತ ಟಾರ್ಚರ್ ಕೊಡೋದಕ್ಕೆ ಶುರು ಮಾಡ್ತಾರೆ. ಅವರಲ್ಲಿ ಯಾರು ಕೂಡ ಉತ್ತರ ಕೊಡದೇ ಇದ್ದಾಗ ಅವರಲ್ಲಿರುವಂತ ಒಬ್ಬ ವ್ಯಕ್ತಿಗೆ ಅವನ ಕಣ್ಮುಂದೆನೆ ಅವನ ಮಗಳನ್ನ ಕರ್ಕೊಬಂದು ಟಾರ್ಚರ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಇದನ್ನ ನೋಡಿದಂತ ಆ ವ್ಯಕ್ತಿ ಹೇಳ್ತಾರೆ, ಅವ್ರು ಎಲ್ಲಿ ಬರ್ತಾರೆ ಅಂತ ಗೊತ್ತಿಲ್ಲ, ಆದ್ರೆ ಲೊಕೇಶನ್ ಚೇಂಜ್ ಆಗಿದೆ ಅನ್ನೋದು ಮಾತ್ರ ಗೊತ್ತಾಯ್ತು ಅಂತ. ಹಾಗೆ ಸಮುದ್ರನು ಕೂಡ ಹಿಡಿದು ಜೈಲಿಗೆ ಹಾಕ್ತಾರೆ. ಒಟ್ನಲ್ಲಿ INA ಏಜೆಂಟ್ಗಳನ್ನೆಲ್ಲರನ್ನೂ ಕೂಡ ಒಂದ್ ಕಡೆಯಿಂದ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿ ಟಾರ್ಚರ್ ಕೊಡೋದಕ್ಕೆ ಶುರು ಮಾಡಿರ್ತಾರೆ. ಹಾಗೇನೆ ಈ ಕಡೆ ಡೆವಿಲ್ಗೂ ಕೂಡ ಡೌಟ್ ಬಂದಿರತ್ತೆ, ಯಾರೋ ಒಬ್ಬ ಬ್ರಿಟಿಷ್ ಏಜೆಂಟು INA agent ಅಲ್ಲಿ ಸೇರ್ಕೊಂಡು ಎಲ್ಲಾ ವಿಷಯನೂ ಕೂಡ ಹೇಳ್ತಾ ಇದ್ದಾರೆ ಅಂತ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಅರೆಸ್ಟ್ ಮಾಡಿ ಇಟ್ಕೊಂಡಿರುವಂತ INA ಏಜೆಂಟ್ಗಳಲ್ಲಿ ಒಬ್ಬ ವ್ಯಕ್ತಿ ಕೈಲಿದ್ದಂತ ಗನ್ನಿಂದನೇ ಶೂಟ್ ಆಗಿರೋದು ಕ್ಲೆಮೆಂಟ್ ನ ಸಾಯಿಸ್ಬೇಕಾದ್ರೆ ಅಂತ ಗೊತ್ತಾಗುತ್ತೆ. ಸೊ ಅವನನ್ನ ಕರ್ಕೊಂಡ್ಬಂದು ವಿಚಾರಿಸುವಾಗ ಅವನನ್ನ ಶೂಟ್ ಮಾಡಿ ಸಾಯಿಸಿದ್ದು ನಾನಲ್ಲ, ತ್ರಿವರ್ಣ ಅಂತ ಹೇಳ್ತಾರೆ. ಹಾಗೆ ಇವರೆಲ್ರಿಗೂ ಕೂಡ ತ್ರಿವರ್ಣ ಅಂತಂದ್ರೆ ಒಂದು ಲೇಡಿ ಅನ್ನೋ ವಿಷಯ ಗೊತ್ತಾಗತ್ತೆ. ತ್ರಿವರ್ಣ ಅಂದ್ರೆ ಲೇಡಿ ಅಂತ ಗೊತ್ತಾಗ್ತಿದ್ದಂಗೆ ಒಂದು ಸ್ಕೆಚ್ ಆರ್ಟಿಸ್ಟ್ನ ಕರೆಸಿ ಸ್ಕೆಚ್ ಮಾಡಿಸೋದ್ಮೇಲೆ ತ್ರಿವರ್ಣ ಅಂದ್ರೆ ಯಾರು ಅಂತ ಗೊತ್ತಾಗುತ್ತೆ. ಸೊ ಅವಳನ್ನ ಅರೆಸ್ಟ್ ಮಾಡ್ಲಿಕ್ಕೆ ಅಂತ ಹೋದಾಗ ಅವಳು ಅವಳಿಗೆ ಅವಳೇ ಸೂಸೈಡ್ ಮಾಡ್ಕೊಳ್ಳಿಕ್ಕೆ ಅಂತ ನೋಡ್ತಾಳೆ. ಅದನ್ನ ತಡೆದಂತ ಡೆವಿಲ್ ಅವಳನ್ನ ಕರ್ಕೊಬಂದು ಅರೆಸ್ಟ್ ಮಾಡಿ ಟಾರ್ಚರ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ನೇತಾಜಿ ಅವರು ಯಾವ ಪ್ಲೇಸಿಗೆ ಬರ್ತಾ ಇದ್ದಾರೆ, ಎಷ್ಟೊತ್ತಿಗೆ ಬರ್ತಾ ಇದ್ದಾರೆ ಹೇಳು ಅಂತ. ಆದ್ರೆ ತ್ರಿವರ್ಣ ಅದನ್ನ ಯಾವುದನ್ನು ಕೂಡ ಹೇಳೋದೇ ಇಲ್ಲ. ಅವಳು ಕಟ್ಟು ಬಿಚ್ಚಿದಂತ ಸಂದರ್ಭದಲ್ಲಿ ಅವಳ ಹತ್ರ ಇದ್ದಂತ ತ್ರಿವರ್ಣ ಅನ್ನೋ ಕತ್ತಿಯಿಂದ ಬ್ರಿಟಿಷ್ ಏಜೆಂಟ್ನ ಚುಚ್ಚಿಬಿಡ್ತಾಳೆ. ಹಾಗೇನೆ ಅಲ್ಲೇ ಇದ್ದಂತ ಒಂದು ಪೊಲೀಸ್ ಹೊಡೆದಂತ ಒದೆಯಿಂದ ಸೀದಾ ಬಂದು ಡೆವಿಲ್ ಮೇಲೆ ಬೀಳ್ತಾಳೆ. ಆ ಪೊಲೀಸು ಅವಳನ್ನ ಮತ್ತೆ ತಗೊಂಡು ಹೋಗಿ ಟಾರ್ಚರ್ ಮಾಡಬೇಕು ಅಂತ ನೋಡೋವಾಗ್ಲೇನೆ ನಮ್ಗಿಲ್ಲೊಂದು ಬಿಗ್ ಟ್ವಿಸ್ಟ್ನ ರಿವೀಲ್ ಮಾಡ್ತಾರೆ. ಏನು ಅಂತಂದ್ರೆ, ಇಷ್ಟು ದಿವಸ ನಾವು ನೋಡ್ತಿದ್ದಂಥ ಲೇಡಿ ತ್ರಿವರ್ಣ ಅಲ್ಲ, ಮೂವಿ ಸ್ಟಾರ್ಟಿಂಗಿಂದನೂ ನೋಡ್ತಿದ್ದಂಥ ಡೆವಿಲ್ಲೇ ತ್ರಿವರ್ಣ ಆಗಿರ್ತಾರೆ. ಅವರು INA ಏಜೆಂಟ್ನ ಚೀಫ್ ಆಗಿರ್ತಾರೆ. ಆದರೂ ಕೂಡ ಬ್ರಿಟಿಷ್ ಏಜೆಂಟಲ್ಲಿ ಸೇರ್ಕೊಂಡು ಎಲ್ಲ ವಿಷಯನೂ ಕೂಡ ರಿವೀಲ್ ಮಾಡ್ತಾ ಇರ್ತಾರೆ. ಅವರನ್ನ ನೋಡಿದಂಥ ಇವರೆಲ್ರಿಗೂ ಕೂಡ ಖುಷಿ ಆಗತ್ತೆ. ಹಾಗೇನೆ ಶಫಿಗೆ ಮಾತ್ರ ನಿಜವಾದ ತ್ರಿವರ್ಣ ಯಾರು ಅನ್ನೋದು ಗೊತ್ತಿರುತ್ತೆ. ಈ ತ್ರಿವರ್ಣ ಕತ್ತಿನ ಈಗಿರುವಂತ ಮೇಘನ ತುಂಬಾನೇ ಧೈರ್ಯವಂತ ಹೆಣ್ಣಾಗಿರೋದ್ರಿಂದ ಅವರಿಗೆ ಗಿಫ್ಟ್ ಕೊಟ್ಟಿರ್ತಾರೆ. ಹಾಗೇನೆ ಲೊಕೇಶನ್ ಚೇಂಜ್ ಮಾಡೋಕ್ಕೂ ಕೂಡ ಡೆವಿಲ್ಲೇ ಹೇಳಿರ್ತಾರೆ. ಹಾಗೇನೆ ಅಲ್ಲಿರುವಂತ ಅಷ್ಟು INA ಏಜೆಂಟ್ಗಳನ್ನು ಬಿಡಿಸಿರ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಪ್ರತಿಯೊಬ್ಬ ಬ್ರಿಟಿಷರಿಗೂ ಕೂಡ ಹುಟ್ಟಿದ ದಿನ ಕಾಣೋ ತರ ಸಖತ್ತಾಗಿ ಫೈಟಿಂಗ್ ಮಾಡಿರ್ತಾರೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ದಂತ ಅಲ್ಲಿರೋ ಎಲ್ಲರಿಗೂ ಕೂಡ ಶಾಕ್ ಆಗತ್ತೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಜಮೀನ್ದಾರ ಮನೆಯ ಡೂಪ್ಲಿಕೇಟ್ ಕೀ ಮಾಡ್ಕೊಟ್ಟಂತ ವ್ಯಕ್ತಿನ ಹಿಡಿದು ಕೇಳೋವಾಗ ಆ ವ್ಯಕ್ತಿ ಹೇಳೋದೇನು ಅಂತಂದ್ರೆ, ಅಲ್ಲಿಗೆ ಬಂದಂತ ರಾಣಿ ಇಬ್ರು ಪ್ರೇಮಿಗಳನ್ನ ಒಂದ್ ಮಾಡೋಕ್ಕೋಸ್ಕರ ಈ ಡೂಪ್ಲಿಕೇಟ್ ಕೀ ಬೇಕು ಅಷ್ಟೇ ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ಈ ವ್ಯಕ್ತಿ ಕೂಡ ಡೂಪ್ಲಿಕೇಟ್ ಕೀ ಮಾಡ್ಕೊಟ್ಟಿರ್ತಾರೆ. ಸ್ಟಾರ್ಟಿಂಗ್ ಅಲ್ಲಿ ಭೂಮಾ ವಿಜಯಗೋಸ್ಕರನ ಅಂತ ಅನ್ಕೊಳ್ಳೋವಾಗ್ಲೇನೆ ಡೆವಿಲಿಗೆ ಭೂಮಾ ವಿಜಯಗೋಸ್ಕರ ಅಲ್ಲ, ರಾಣಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ನಿಷಾದ ಹಾಗೆ ಸಮುದ್ರ ಪ್ರೀತಿಸ್ತಾ ಇದ್ದಾರೆ ಅಂತ ಅನ್ಕೊಂಡು ಆ ಡೂಪ್ಲಿಕೇಟ್ ಕೀನ ಮಾಡಿಸ್ಕೊಂಡು ಹೋಗಿರೋದಾಗಿ ಗೊತ್ತಾಗುತ್ತೆ. ಈಗ ರಿವೀಲ್ ಆಗುವಂತ ಮತ್ತೊಂದು ಬಿಗ್ ಟ್ವಿಸ್ಟ್ ಏನು ಅಂತಂದ್ರೆ, ನಾವಿಷ್ಟು ದಿವಸದಿಂದ INA agent ಅಂತ ನೋಡ್ತಿದ್ದಂಥ ಸಮುದ್ರ ನಿಜವಾದ INA agent ಅಲ್ಲ. ಸಮುದ್ರನ ನಿಜವಾದ ಹೆಸರು ಏಜೆಂಟ್ ಟ್ರಿಜರ್ ಆಗಿರುತ್ತೆ. ಹಾಗೇನೆ ಏಜೆಂಟ್ ಟ್ರಿಜರೇನೆ ಸ್ಟಾರ್ಟಿಂಗ್ ಇಂದನೂ ಕೂಡ INA ಏಜೆಂಟ್ಗಳ ಜೊತೆ ಇದ್ಕೊಂಡು ಅಷ್ಟು ವಿಷಯನೂ ಕೂಡ ಬ್ರಿಟಿಷರಿಗೆ ಲೀಕ್ ಮಾಡ್ತಾ ಇರ್ತಾರೆ. ಹಾಗೇನೆ ಈಗಲೂ ಕೂಡ ಬ್ರಿಟಿಷರಿಗೆ ನಿಜವಾದ ತ್ರಿವರ್ಣ ಯಾರು ಅನ್ನೋ ವಿಷಯನ ಏಜೆಂಟ್ ಟ್ರಿಜರ್ ಬ್ರಿಟಿಷ್ ಅಧಿಕಾರಿ ಕಿನ್ನತ್ತಿಗೆ ತಿಳಿಸ್ತಾರೆ. ಹಾಗೆ ಅವತ್ತಿನ ದಿವಸ ಕೊಲೆ ಯಾಕಾಯ್ತು ಅಂತ ನೋಡೋದಾದ್ರೆ, ನಾನು ಅವ್ರ ಹೆಸರನ್ನ ಸಮುದ್ರ ಅಂತಾನೆ ಹೇಳ್ತೀನಿ. ಕಷ್ಟಪಟ್ಟು ಒಳಗಡೆ ಹೋದಂತ ಸಮುದ್ರನ ನೋಡ್ದಂತ ವಿಜಯ ಯಾರ್ ನೀನು ಅಂತ ಕೇಳೋವಾಗ ಎಲ್ಲಿ ಜೋರಾಗಿ ಕೂಗ್ಬಿಡ್ತಾಳೋ ಅಂತ ಅನ್ಕೊಂಡಂತ ಸಮುದ್ರ ಅಲ್ಲೇನೆ ವಿಜಯನ ಕೊಲೆ ಮಾಡ್ತಾರೆ. ಹಾಗೇನೆ ಮಲ್ಗಿರೋ ಅಂತ ನಿಷಾದನ ನೋಡಿ ಅವಳಿಗೆ ಜ್ಞಾನ ತಪ್ಪೋ ತರ ಮಾಡಿ ಅಲ್ಲಿರೋ ಅಂತ ಪೇಪರ್ ಮೇಲೆ ಅವರು ಕೂಡ ಟ್ರೇಸ್ ಔಟ್ ಮಾಡ್ಕೊಂಡು ಹೋಗಿರ್ತಾರೆ. ಸೊ ಅವ್ರು ಟ್ರೇಸ್ ಔಟ್ ಮಾಡಿದಂಥ ವಿಷಯ ನಿಷಾದಾಗೆ ಹೇಗೆ ಗೊತ್ತಾಗುತ್ತೆ ಅಂತಂದ್ರೆ, ಕೈ ಮೇಲಿದ್ದಂಥ ಬ್ಲಡ್ ಸ್ವಲ್ಪ ಮಟ್ಟಿಗೆ ಪೇಪರಿಗೆ ಅಂಟ್ಕೊಂಡಿರುತ್ತೆ. ಇದರಿಂದ ನಿಷಾದಾಗೆ ಯಾರೋ ಬಂದು ಕಳ್ತನದಿಂದ ಟ್ರೇಸ್ ಔಟ್ ಮಾಡ್ಕೊಂಡು ಹೋಗಿದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತೆ.
ಹೊರಗಡೆ ಬಂದಂಥ ಸಮುದ್ರನ ನೋಡಿದಂಥ ರಾಣಿ ಮೈಯೆಲ್ಲ ಬ್ಲಡ್ ಆಗಿರೋದನ್ನ ನೋಡಿ ನಿಷಾದನ ಏನು ಮಾಡಿದೆ ಅಂತ ಕೇಳ್ತಾ ಇರುವಾಗ್ಲೇ ಎಲ್ಲಿ ರಾಣಿನೂ ಕೂಡ ಜೋರಾಗಿ ಕೂಗಾಡ್ಬಿಡ್ತಾಳೋ ಅನ್ಕೊಂಡಂತ ಸಮುದ್ರ ಅಲ್ಲೇ ರಾಣಿನ ಕೊಂದು ಆ ಗೋಬರ್ ಗ್ಯಾಸ್ ಒಳಗಡೆ ನೂಕಿ ಅಲ್ಲಿಂದ ಹೊರಟೋಗ್ತಾನೆ. ಸೀನ್ ಕಟ್ ಮಾಡಿದ್ರೆ ನಿಷಾದಾಗೆ ತ್ರಿವರ್ಣ ಲೆಟರ್ ಕಳಿಸಿರ್ತಾರೆ. ಆ ಲೆಟರ್ ನಲ್ಲಿ Netaji location all clear signal ವಿವರ ಇದ್ರಲ್ಲಿದೆ, ಹೋಗಿ ನೇತಾಜಿನ ಮೀಟ್ ಮಾಡು ಅಂತ ಇರತ್ತೆ. ಸರಿ ಅಂತ ಇನ್ನೇನು ಹೊರಡೋವಾಗ್ಲೇನೆ ಅಲ್ಲಿಗೆ ಬಂದಂತ ಸಮುದ್ರ ಕಂಪ್ಲೀಟ್ ಆಗಿ ಡೆವಿಲ್ ಮೇಲೆ ಬ್ಯಾಡ್ ಇಂಪ್ರೆಷನ್ ಬರೋ ರೀತಿ ಮಾಡ್ತಾರೆ. ಹಾಗೇನೆ ಅವರ ಕೇಸ್ ರೆಕಾರ್ಡ್ಸ್ ಕೂಡ ನಿಷಾದಾಗೆ ತೋರಿಸ್ತಾರೆ. ಹಾಗೇನೆ ಇವರೇನೆ ಡೆವಿಲ್ ಅಂತ, ಹಾಗೆ ಇವರೊಬ್ರು ಬ್ರಿಟಿಷರ ಏಜೆಂಟ್ ಅಂತ ತಿಳಿಸ್ತಾರೆ. ಇದನ್ನೆಲ್ಲ ನಮ್ದಂತ ನಿಷಾದ ಡೆವಿಲ್ ಬ್ರಿಟಿಷರ ಏಜೆಂಟ್ ಆಗಿರೋದ್ರಿಂದ ನಮ್ಮ ವಿರೋಧಿ ಅಂತ ಅನ್ಕೊಂಡು ಅಲ್ಲಿಂದ ಸೀದಾ ಸಮುದ್ರದ ಜೊತೆಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಹೋಗೋವಾಗ್ಲೇನೆ ಅಲ್ಲಿಗೆ ಬಂದಂತ ಡೆವಿಲ್ ಫಸ್ಟ್ ಸಮುದ್ರನ ಶೂಟ್ ಮಾಡೋದಕ್ಕೆ ನೋಡ್ತಾರೆ. ಪಕ್ಕದಲ್ಲೇ ಇದ್ದಂತ ನಿಷಾದನ ನೋಡಿ ಸುಮ್ಮನೆ ಆಗ್ತಾರೆ. ಹಾಗೇನೆ ನಿಷಾದ ಕೈಲಿದ್ದಂಥ ಗನ್ನಿಂದ ಡೆವಿಲ್ನ ಶೂಟ್ ಮಾಡೇ ಬಿಡ್ತಾಳೆ. ಹಾಗೆ ಡೆವಿಲ್ನ ಶೂಟ್ ಮಾಡಿದಂಥವಳು ಸೀದಾ ಸಮುದ್ರ ಜೊತೆಗೆ ಹೋಗ್ಬೇಕಾದ್ರೇನೆ ಡೆವಿಲ್ ಎಷ್ಟೇ ಸಲ ಹಾರನ್ ಹೊಡೆದು ಅವಳ ಒಂದು ಕಾನ್ಸಂಟ್ರೇಷನ್ ಅನ್ನ ಅವನ ಕಡೆ ತಗೊಳ್ಳಿಕ್ಕೆ ನೋಡಿದ್ರು ಕೂಡ ಅವನನ್ನ ಕ್ಯಾರೆ ಅಂತಾನೆ ಅಲ್ಲಿಂದ ಸೀದಾ ಸಮುದ್ರ ಹಾಗೆ ನಿಷಾದ ಇಬ್ರು ಕೂಡ ಲೈಟ್ ಹೌಸ್ಗೆ ಬರ್ತಾರೆ. ಅಲ್ಲಿಗೆ ಬಂದಂತವ್ರು ನಿಷಾದ ಹೇಳ್ತಾಳೆ 45 ಡಿಗ್ರಿ ಇಟ್ಟು ಇಲ್ಲಿನ ಲೈಟ್ ಆನ್ ಮಾಡೋದ್ರಿಂದ ನೇತಾಜಿಗೆ ಸಿಗ್ನಲ್ ಹೋಗಿ ಅವ್ರು ಇಲ್ಲಿಗೆ ಬರ್ತಾರೆ ಅಂತ ಲೈಟ್ ನ ಆನ್ ಮಾಡ್ತಾಳೆ. ಅದೇ ಟೈಮಲ್ಲಿ ಬ್ರಿಟಿಷರೆಲ್ಲ ಬರ್ತಾ ಇದ್ದದನ್ನ ನೋಡಿದಂತ ನಿಷಾದಾಗೆ ಗಾಬರಿಯಾಗಿ ಆದಷ್ಟು ಬೇಗ ಅವರಿಗೆ ವಾಪಸ್ ಸಿಗ್ನಲ್ ಕೊಡಬೇಕು ಅಂತ ಹೋಗೋವಾಗ್ಲೇನೆ ಆ ಲೈಟ್ ನ ಶೂಟ್ ಮಾಡಿದಂತ ಸಮುದ್ರ ತಾನೇ ಏಜೆಂಟ್ ಟ್ರೋಜನ್ ಅನ್ನೋದಾಗಿ ಹೇಳ್ಕೊಳ್ತಾನೆ. ಹಾಗೇನೆ ಈ ರೀತಿ ಇಟ್ಕೊಡೋದ್ರಿಂದ ತನಗೆ ಯಾವೆಲ್ಲ ಅಡ್ವಾಂಟೇಜಸ್ ಸಿಗುತ್ತೆ ಅನ್ನೋದನ್ನು ಹೇಳ್ತಾನೆ. ಆಗ್ಲೇನೆ ಅಲ್ಲೇ ನಗಾಡ್ತಾ ನಿಂತಿದ್ದಂತ ನಿಷಾದನ ನೋಡ್ದಂತ ಕ್ಲಿನಿತ್ ಏನಕ್ಕೆ ನಗಾಡ್ತಿದ್ಯಾ ಅಂತ ಕೇಳೋವಾಗ ನನಗೆ ಸಮುದ್ರನೇ ಏಜೆಂಟ್ ಟ್ರೋಜನ್ ಅನ್ನೋ ವಿಷಯ ಆಲ್ರೆಡಿ ಗೊತ್ತಿತ್ತು, ನಾನು ಮಾರ್ಸ್ ಕೋಡ್ ಆಪರೇಟರ್ ಅನ್ನೋದನ್ನ ಮರೆತ್ ಬಿಟ್ಟಿದ್ಯಾ, ನಾವಿಬ್ರು ಬರೋವಾಗ ತ್ರಿವರ್ಣ ಜೋರಾಗಿ ಕಾರ್ ಆನ್ ಮಾಡೋದಕ್ಕೆ ಶುರು ಮಾಡಿದ್ರು, ಅದರ ಅರ್ಥ ಅವರೇ ತ್ರಿವರ್ಣ ಅಂತ, ಹಾಗೇನೆ ನೀನೇ ಏಜೆಂಟ್ ಟ್ರೋಜನ್ ಅನ್ನೋ ವಿಷಯನ ಅವರು ನನಗೆ ತಿಳಿಸಿದ್ರು. ಈಗ ಬರ್ತಾ ಇರೋದು ನೇತಾಜಿ ಅಲ್ಲ, ನಿಮ್ಮೆಲ್ಲರ ವಿಧ್ವಂಸ ಅಂತ ಹೇಳ್ತಾರೆ. ಆಗ್ಲೇನೆ ಅಲ್ಲೆಲ್ಲ ಕೂಡ ಬಾಂಬ್ ಬ್ಲಾಸ್ಟ್ ಆಗೋದಕ್ಕೆ ಶುರು ಆಗುತ್ತೆ. ಸೊ ಇದನ್ನ ನೋಡಿದಂತ ಕ್ಲಿನಿತ್ ಹೇಳ್ತಾರೆ, ನಮ್ಮ ಹತ್ರ ಆಲ್ರೆಡಿ 200 ಜನ ಸೋಲ್ಜರ್ಸ್ ಇದ್ದಾರೆ, ಅವರೆಲ್ಲರೂ ಕೂಡ ಅವನ ವಿರುದ್ಧ ಯುದ್ಧ ಮಾಡ್ತಾರೆ, ಅಷ್ಟು ಮಾತ್ರ ಅಲ್ಲದೆ ಇನ್ನೂ ಸ್ವಲ್ಪ ಜನ ಇನ್ನೊಂದು 10 ನಿಮಿಷದಲ್ಲಿ ಬರೋರಿದ್ದಾರೆ ಅಂತ ತಿಳಿಸ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಸಮುದ್ರ 10 ನಿಮಿಷದಲ್ಲಿ ಅವನೇ ನಮ್ಮನ್ನೆಲ್ಲರನ್ನೂ ಕೂಡ ನಿರ್ನಾಮ ಮಾಡ್ತಾರೆ ಅಂತ ಹೇಳ್ತಾರೆ. ಅದ್ರ ಪ್ರಕಾರನೇ ಬಂದಂತ ತ್ರಿವರ್ಣ ಅವರೆಲ್ಲರನ್ನೂ ಕೂಡ ಚೆನ್ನಾಗಿ ಹೊಡೆದು ಮಲಗಿಸ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಕೆಳಗ್ ಬಿದ್ದಿರೋ ಅಂತ ಕ್ಲಿನಿತ್ತು ನೀನ್ ಯಾರು ಅನ್ನೋ ಐಡೆಂಟಿಟಿ ಆಲ್ರೆಡಿ ಗೊತ್ತಾಗಿದೆ ಅಂತ ಹೇಳ್ತಾರೆ. ಆಗ್ಲೇನೆ ಇನ್ನೂ ಕೂಡ ನಿಮಗೆ ನನ್ನ ಪ್ಲಾನ್ ಏನು ಅಂತ ಹೇಳಿ ಅರ್ಥ ಆಗಿಲ್ಲ ಅನ್ಸುತ್ತೆ ಅಂತ ಹೇಳಿ ಅವರ ಒಂದು ಪ್ಲಾನ್ ಹೇಳೋದಕ್ಕೆ ಶುರು ಮಾಡ್ತಾರೆ. ನೇತಾಜಿ ಹಿಡಿಲಿಕ್ಕೆ ಅಂತ ಬಂದ ನಮ್ಮ ಫೋರ್ಸ್ ಮೇಲೆ INA ತೀವ್ರವಾದಿಗಳು ದಾಳಿ ಮಾಡಿದ್ರು. ಈ ದಾಳಿನಲ್ಲಿ ವೀರಾವೇಶದಿಂದ ಹೋರಾಡ್ತಿದ್ದಂತ ನಿಮ್ಮನ್ನ ಸಮುದ್ರ ಶೂಟ್ ಮಾಡಿ ಸಾಯಿಸಿದ್ರು. ಸೊ ಸಮುದ್ರ ಶೂಟ್ ಮಾಡಿ ನಿಮ್ಮನ್ನ ಸಾಯಿಸಿದ್ರಿಂದ ನಾನು ಕೂಡ ಸಮುದ್ರನ ಸಾಯಿಸಿದೆ ಅಂತ ಹೇಳಿ ಸಮುದ್ರನ ಹಾಗೇನೆ ಕ್ಲಿನಿತ್ ಇಬ್ರು ಕೂಡ ಸಾಯಿಸ್ತಾರೆ. ಹಾಗೇನೆ ಕ್ಲಿನಿತ್ನ ಸಾಯಿಸೋವಾಗ ನಿಮ್ಮನ್ನ ಸಾಯಿಸಿದಂತ ಸಮುದ್ರನ ನಾನು ಸಾಯಿಸಿರೋದ್ರಿಂದ ಬ್ರಿಟಿಷ್ ಸೀಕ್ರೆಟ್ ಸರ್ವಿಸ್ ಅವರು ನನಗೆ ಮೆಡಲ್ ಕೊಡ್ತಾರೆ. ನಾನು ಯಾವಾಗಲೂ ಕೂಡ ಡೆವಿಲ್ ಆಗಿ ವರ್ಕ್ ಮಾಡ್ತೀನಿ, ಯಾವ ರೀತಿ ಅಂತಂದ್ರೆ ಬ್ರಿಟಿಷ್ನ ಸೀಕ್ರೆಟ್ ಏಜೆಂಟ್ ಆಗಿ ಅಂತ ತಿಳಿಸ್ತಾರೆ. ಸೊ ಇಲ್ಲಿಗೆ ಈ ಮೂವಿ ಮುಗ್ದಿದೆ. ಹಾಗೆ ಕೊನೆಯಲ್ಲಿ ನೇತಾಜಿ ಅವ್ರನ್ನ ತ್ರಿವರ್ಣ ಮೀಟ್ ಮಾಡಿರೋ ರೀತಿ ತೋರಿಸಿದ್ದಾರೆ. ಮೂವಿ ಅಂತೂ ನನಗೆ ತುಂಬಾನೇ ಇಷ್ಟ ಆಯ್ತು. ಮೂವಿ ಹೇಗಿದೆ ಅನ್ನೋದನ್ನ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿಗೂ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೀವು ಮಾಡುವಂಥ ಲೈಕು, ಶೇರು, ಕಮೆಂಟ್ಸೇ ನನಗೆ ಇನ್ಸ್ಪಿರೇಷನಲ್ ಆಗಿ ಇರುತ್ತೆ. ಇಂಥದ್ದೇ ಮಸ್ತ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮನ್ನ ಮೀಟ್ ಮಾಡ್ತೀನಿ. Still then, take care, love you.